ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನ ಜೈನರುದ್ಯಾನ ಜನಕನ ಓದುವ ದೇವ ಭಾರತ ಜನನಿಯ ತನುಜಾತೆ ಜಯ.
ಸರ್, ಅದು ಒಕ್ಕಲಿಗರ ಪರಿಷತ್ ಆಫ್ ಅಮೇರಿಕಾ ಅಂತ ಅಮೇರಿಕಾದಲ್ಲಿರುವಂಥ ಕನ್ನಡ ಕೂಟ ಸಕ್ಕ ಬಳಗ ಏನಿದೆ, ಅವರು ನಮ್ಮ ಕೃಷ್ಣೇಗೌಡರನ್ನ ಒಂದ್ಸರಿ ಕಾರ್ಯಕ್ರಮಕ್ಕೆ ಕರೆದು ಆ ಸಮ್ಮೇಳನದಲ್ಲಿ ಉಳಿದ ದುಡ್ಡನ್ನು ಕೊಟ್ಟಿದ್ರು. ಅದನ್ನು ನಾವು ಈ ಹಾಲಿಗೆ ಬಳಕೆ ಮಾಡ್ಕೊಂಡಿದ್ದೀವಿ.
ಡಾಲರ್ ರೂಪದಲ್ಲಿ ಕೊಟ್ಟಿದ್ರ ಸರ್ ಅವರು?
ಡಾಲರ್ ರೂಪದಲ್ಲಿ, ಹೌದು ಹೌದು ಸರ್.
ಓಕೆ ಓಕೆ ಸರ್, ಅದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದಿರಿ ಸರ್ ನೀವು.
ಇಲ್ಲ ಇಪ್ಪತ್ತು ಸಾವಿರ. ಖಂಡಿತ ಸರ್, ಖಂಡಿತ. ನಾನು ಮೊದಲೇ ಹೇಳಿದಾಗೆ ದಾನಿಗಳ ಒಂದೊಂದು ಪೈಸೆನೂ ನಮಗೆ ಅಮೂಲ್ಯ.
ಓಕೆ ಓಕೆ, ಹಾಂ, ಹೌದು ಸರ್. ಹಾಂ,
ಇವರು ನಮ್ಮ ಮಾಜಿ ಸಂಸದರು ಶ್ರೀಕಂಠಪ್ಪನವರು, ಹಾಗೆಯೇ ಸಿದ್ಧಾರ್ಥ ಹೆಗಡೆಯವರು ಸರ್. ಅವರು ಮತ್ತೆ ಅವರ ತಂದೆ ನಮ್ಮ ದೊಡ್ಡ ದಾನಿಗಳು. ಆ, ಪ್ರತಿ ವರ್ಷ ಒಂದು ವರ್ಷಕ್ಕೆ ಅರವತ್ತು ಸಾವಿರ ನಗದು ರೂಪದಲ್ಲಿ ಕೊಡ್ತಾ ಇದ್ರು. ಮತ್ತೆ ಅವರ ತಂದೆ ಒಳ್ಳೆ ಆದರ್ಶ ಕೃಷಿಕರು ಸರ್. ಅವರು ಬೆಳೆದಂಥ ಅಕ್ಕಿನ ಹತ್ತು ಹದಿನೈದು ಕ್ವಿಂಟಾಲ್ವರೆಗೆ ನಮ್ಮ ಶಾಲೆಗೆ ಕಳಿಸ್ಕೊಡ್ತಾ ಇದ್ರು. ಅವರು ಇರುವವರೆಗೆ ಇರುವವರೆಗೆ ಪಾಪ ಪುಣ್ಯಾತ್ಮರು. ಆ, ಇರಬೇಕಿತ್ತು, ಆದರೆ ದೇವರಿಗೆ ಬೇಕಾಗಿತ್ತು ಅನ್ಸುತ್ತೆ. ಅವರು ದೇವ್ರ ಪಾದವನ್ನು ಸೇರ್ಕೊಂಡಿದ್ದಾರೆ. ಆದರೂ ಅವ್ರ ಆಶೀರ್ವಾದ ನಮಗೆ ಸದಾ ಇರುತ್ತೆ ಅಂತ ಹೇಳಿ ನಮ್ಮ ಏನು ಅಡಿಗೆ ಮನೆ ಇದೆ ಅದರ ನೇರಕ್ಕೆ ಅವರ ಫೋಟೋವನ್ನು ಹಾಕೊಂಡಿದ್ದೀವಿ ಸರ್.
ಸ್ಪೆಷಲಿ ನಾವು ಚಿಕ್ಕಮಗಳೂರು ಅಂದರೆ ನಾವು ಸಿದ್ಧಾರ್ಥ ಹೆಗಡೆ ನೆನೆಸ್ಕೊಂಡ್ಲೇಬೇಕು.
ಖಂಡಿತ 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 ಸರ್. ಸಾವಿರಾರು ಜನ, ಐವತ್ತು ಸಾವಿರ ಜನಗಳಿಗೆ ಅನ್ನ ಕೊಟ್ಟಂತ ದಣಿ ಆ ದೇವರಿಗೆ ಸಮಾನ. ಇದು ನಮ್ಮ ಅಡಿಗೆ ಮನೆ ಸರ್. ಪ್ರತಿ ದಿವಸ ಬೆಳಗ್ಗೆ ನಾವು ಏಳು ಗಂಟೆಗೆ ಹಾಲು ಕೊಡ್ತೀವಿ. ಅದು ಸರ್ಕಾರದ ಯೋಜನೆ, ಕ್ಷೀರಭಾಗ್ಯ ಯೋಜನೆ ಅಂತ ಹೇಳಿ. ಆಮೇಲೆ ಎಂಟುವರೆಗೆ ಪ್ರತಿ ದಿವಸ ಒಂದೊಂದು ತಿಂಡಿ ಇರುತ್ತೆ. ಆ, ಆಮೇಲೆ ಆ, ಮಧ್ಯಾಹ್ನ ಊಟ ಇರುತ್ತೆ ಒಂದೂವರೆಗೆ. ನಾವು ಬೆಳಗ್ಗೆ ತಿಂಡಿ ಒಂದು ಒಂಬತ್ತು ಒಂಬತ್ತುವರೆಗೆ ಮುಗಿಸಿದ್ರೆ ಹನ್ನೊಂದು ಗಂಟೆಗೆ ನಮ್ಮ ಅಡುಗೆ ಶುರುವಾಗುತ್ತೆ. ಇವರು ನಮ್ಮ ಅಡುಗೆಯವರು, ಹಸ್ಬೆಂಡ್ ಅಂಡ್ ವೈಫು, ಕಳೆದ ಮೂವತ್ತೈದು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ಮೊದಲು ಹಾಸನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅಲ್ಲೊಂದು ಶಾಲೆ ಇತ್ತು. ಆನಂತರ ಅಲ್ಲಿಂದ ಇಲ್ಲಿಗೆ ವರ್ಗಾವಣೆಯಾಗಿ ಬಂದು ಇಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ದಾನಿಗಳು ವೆಡ್ಡಿಂಗ್ ಆನಿವರ್ಸರಿ ಮತ್ತೆ ಬರ್ಡೇ ಆನಿವರ್ಸರಿ, ಡೆತ್ ಆನಿವರ್ಸರಿ ಆ ಥರದ್ದೆಲ್ಲವನ್ನ ಮಾಡ್ಕೊಳ್ತಿರ್ತಾರೆ ಸರ್. ಒಂದು ನಾಮಿನಲ್ ಫೀಸ್ ಮಾಡ್ತೀವಿ. ಸೊ ನಮ್ಮ ಜೊತೆನಲ್ಲಿ ದಾನಿಗಳ ಕಡೆಯಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಬರಬಹುದು. ಅವರೆಲ್ಲ ಸಂತೋಷವಾಗಿ ಇಲ್ಲಿ ಮಕ್ಕಳ ಜೊತೆಗೆ ಬಂದು ಕೂತು ಆಚರಣೆ ಮಾಡಿ ಸಂತೋಷ ಪಟ್ಟು ಹೋಗ್ತಾರೆ.
ಮಧ್ಯಾಹ್ನ ಯಾವ ಟೈಮಿಗೆ ಊಟ ಹಾಕ್ತೀರಿ ಸರ್?
ಮಧ್ಯಾಹ್ನ ಒಂದೂವರೆ ಒಂದೂವರೆ ಹೌದು.
ಒಂದೂವರೆ ಸರ್. ಅಂದರೆ ನಾನ್ ವೆಜ್ ಕೊಡ್ತೀರಾ?
ನಾನ್ ವೆಜ್ ಅಂತ ಹೇಳಿದ್ರೆ ನಮ್ಮಲ್ಲಿ ಇಲ್ಲಿ ಪ್ರಿಪೇರ್ ಮಾಡಲ್ಲ, ಹೊರಗಡೆಯಿಂದ ಯಾರಾದ್ರೂ ಪ್ರಿಪೇರ್ ಮಾಡ್ಕೊಂಡು ತಗೊಂಡು ಬಂದ್ರೆ ಅದನ್ನ ಸಪರೇಟ್ ಆಗಿ ಕೂರಿಸಿ ಯಾರ್ಯಾರು ನಾನ್ ವೆಜ್ ಅನ್ನ ಬಳಸ್ತಾರೆ ಅವರಿಗೆ ಕೊಡುವಂತ ವ್ಯವಸ್ಥೆ ಮಾಡ್ತೀವಿ. ಇನ್ನು ಏನು ನಾನ್ ವೆಜ್ ಇಲ್ಲದೆ ಇದ್ದಾಗ ಹದಿನೈದು ದಿವಸಕ್ಕೊಂದ್ಸರಿ ನಾವು ಮೊಟ್ಟೆ ತಂದು ಮೊಟ್ಟೆ ಕೊಡುವಂತ ಕೆಲಸ ಮಾಡ್ತೀವಿ. ಅದೇ ನನ್ನ ಪ್ರಾರ್ಥನೆ. ನಾನು ಈಗಾಗಲೇ ಪ್ರಯತ್ನ ಮಾಡ್ತಾ ಇದ್ದೀನಿ. ಸರ್ಕಾರದ ಮೊಟ್ಟೆ ಯೋಜನೆ ಏನಿದೆ, ಮೊಟ್ಟೆ ಬಾಳೆಹಣ್ಣು ಚಿಕ್ಕಿ, ಅದು ನಮಗೂ ವಿಸ್ತರಣೆ ಆದ್ರೆ ಮಕ್ಕಳಿಗೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು.
ಬನ್ನಿ ಸರ್, ಇದು ಐದನೇ ತರಗತಿ.
ಒಂದೊಂದು ಬೈಗಳ
ಐದನೇ ತರಗತಿನಲ್ಲಿ ಇದೇ ನಾವು ಬೇಸಿಕಲಿ ಮಕ್ಕಳಿಗೆ ಹೇಳ್ಕೊಡೋದು ಬ್ರೈಲ್ನ ಇದೇ ತರದಲ್ಲಿ ಸರ್. ನೋಡಿ, ಈ ತರ ಒಂದನೇ ಕ್ಲಾಸಿಗೆ ಬಂದಾಗ ಒಂದು ಡಿವೈಸ್ ಕೊಡ್ತೀವಿ. ಇದು ಆರು ಚುಕ್ಕೆಗಳಿದೆ. ಈ ಬಲಗೈನ ಇದ್ರ ಮೇಲೆ ಇಟ್ಟಾಗ ಬಲಗೈನ ಡಾಟ್ ಫಸ್ಟ್ ಸಿಗುತ್ತೆ. ಇದು ಡಾಟ್ ಒನ್, ಇದು two three four five six, ಹಿಂಗೆ ಮೂರು ಮೂರು ಡಾಟ್ಗಳು ಬರೋ ಹಾಗೆ ನಾವು ಮಕ್ಕಳಿಗೆ ಕಲಿಸ್ತೀವಿ. ಚುಕ್ಕಿ ಲೆಕ್ಕಾಚಾರ, ಡಾಟ್ ಒನ್ಗೆ ಗೋಲಿ ಇಟ್ಟರೆ ಅದು ಎ ಅಂತ. ಮಕ್ಕಳಿಗೆ ಫಸ್ಟ್ ಅದು ಬಾಯ್ಪಾಠ ಆಗಬೇಕು. Dot one A, one two B, one four C, one four five D ಅಂತೇಳಿ ಮಕ್ಕಳಿಗೆ ಬಂದಾದ್ಮೇಲೆ ನಾವು ಇದರ ಜೊತೆಯಲ್ಲಿ ಆರು ಗೋಲಿಗಳನ್ನ ಕೊಡ್ತೀವಿ. ನೋಡಿ, ಡಾಟ್ ಒನ್ಗೆ ಗೋಲಿ ಇಡಿ ಅಂತ ಹೇಳಿದ್ರೆ ಕಾಣದೇ ಇರುವಂತ ಮಗು ಈ ಬೋರ್ಡ್ ಮೇಲೆ ಬೆರಳಿಟ್ಟು ಒಂದು ಗೋಲಿ ಇಡುತ್ತೆ ಇಲ್ಲಿ ಡಾಟ್ ಒನ್ ಅಂತ. ಇದು ಕನ್ನ
ಅದು ಸೆಲ್ ಸೆಲ್ ಲೆಕ್ಕ ಸರ್. ಈಗ ಪ್ರೆಸ್ ಅಲ್ಲಿ ಇದೆಯಲ್ಲ ಇಲ್ಲಿ ಮನೆಗಳು, ಇದು ಆರು ಮನೆ ಸೆಲ್ ಅಂತ ಲೆಕ್ಕ.
ಈಗ
ಅದು ನಾವು ಚುಕ್ಕೆಗಳಿಗೆ ಬರೆದಾಗ ಪೇಪರ್ ಅಲ್ಲಿ ಅದು ಡಾಟ್ಸ್ ಅಂತ ಬರುತ್ತಲ್ಲಿ.
ಈ ಈ ಕಾನ್ಸೆಪ್ಟ್ ಮಕ್ಕಳಿಗೆ
ಈ ಗೋಲಿಲಿ ದಪ್ಪ ಸಣ್ಣ ಇರ್ತದೆ, ಗೋಲಿ ದಪ್ಪ ಇರ್ತಲ್ಲ, ಇದನ್ನ ಫಸ್ಟ್ ಇದ್ರ ಕಲ್ತೀವಿ. ಆಮೇಲೆ ಪೇಪರ್ ಮೇಲೆ ಸಣ್ಣ ಬರುತ್ತಲ್ಲ ಡಾಟ್ಸ್ಗಳು, ಫಸ್ಟ್ ಇದು ದಪ್ಪ ಡಾಟ್ಸ್ ಗೊತ್ತಾದ್ರೆ
ಹ್ಮ್ ಹ್ಮ್
ಇಟ್ಟು ತೋರಿಸಿ. ನಮ್ಮ ಇವರು ಇವರು blind ಟೀಚರು ಸರ್, ನೋಡಿ ಇಡ್ತಾರೆ.
ಆ, ನಾವು ನೋಡಿ ಸರ್, ಇದು ಗೋಲಿ ಪ್ರೆಸ್ ಅಲ್ಲಿ ಇದು ಇಲ್ಲಿ ಇಲ್ಲಿ ಕಾನ್ಸೆಪ್ಟ್. ಹೀಗೆ ಗೋಲಿ ಪ್ರೆಸ್ ಇಟ್ಕೊಳ್ಳೋ ಕ್ರಮ ಇದು ಸರ್. ಫಸ್ಟ್ ನಮ್ಮ ಎದುರುಗಡೆ ಹೀಗೆ ಇಟ್ಕೋಬೇಕು. ಹೀಗೆ ಇಟ್ಕೊಂಡಾಗ ಎಡಗಡೆ ಬಲಗಡೆ ಅಂತ ಲೆಕ್ಕ ಬರುತ್ತೆ ನೋಡಿ. ಇದು ಎಡಗೈ ಅಲ್ಲ, ಇದು ಬಲಗೈ ಅಲ್ಲ. ಈಗ ಎಡಗೈ ಕಡೆನೆ ಫಸ್ಟ್ ಒಂದು, ಇದು ಒಂದು ಅಂದ್ರೆ ಇದೇ ಸರ್ ಮನೆ. ಒಂದನೇ ಮನೆ ಅಂದ್ರೆ ಫಿಕ್ಸ್ ಇದೆ.
ಹ್ಮ್
ಎರಡು, ಇದು ಮೂರು, ಇದು ನಾಲ್ಕು, ಐದು, ಆರು. ಆರನೇ ಮನೆ ಅಂದ್ರೆ ಇದೇ ತೋರಿಸ್ಬೇಕು ಹೊರತು ಇನ್ನೆಲ್ಲೂ ತೋರ್ಸಂಗಿಲ್ಲ. ಆರನೇ ಮನೆ ಅಂದ್ರೆ ಇದೆ, ಐದನೇ ಮನೆ ಅಂದ್ರೆ ಇದೆ. ನೋಡಿ, ಈ- ಈ ಕಾನ್ಸೆಪ್ಟ್ ಅಲ್ಲಿ ಅಕ್ಷರ ಬರೀತೀವಿ ನೋಡಿ ಸರ್. ಇದು ಆ, ಮೊದಲನೇ ಆ ಆ ಅಂತ ಹೇಳ್ತೀರ ಶು- ಶುರುನಲ್ಲಿ, ಅದು ಆ ಇದು ಸರ್. ಅದು ನಮ್ಮ ಬ- ಅವ್ರಿಗೆ ಆ, ಒಂದನೇ ಮನೆ ಆ ಅಂತ ಬಾಯ್ಪಾಠ ಮಾಡಿಸ್ತೀವಿ ಇದನ್ನ. ನೋಡಿ, ಇದು ಎರಡನೇ ಆ, ಇದು ದೀರ್ಘ ಆ, ಮೂರು ನಾಲ್ಕು ಐದು. ನೋಡಿ, ಇದು ದೀರ್ಘ ಆ ಸರ್, ಎರಡನೇ ಆ ಇದು ಮೂರು ನಾಲ್ಕು ಐದು ಆ ಹೀಗೆ ಇಡ್ಬೇಕು. ಆ ಅಂದ್ರೆ ಹೀಗೆ.
ಈ
ಅದ್ರ ಅದ್ರ ಮಕ್ಳಿಗೆ ಇವಾಗ ಹೇಳ್ಕೊಡ್ತಾ ಇದ್ದೀರಾ?
ಮತ್ತೆ ಹಾ ಸರ್, ಈಗ ಹೇಳ್ಕೊಡ್ತಾ ಇದೀವಿ. ಯಾಕಂದ್ರೆ ಇವರು ಕೆಲವರು ಸ್ವಲ್ಪ ಹಿಂದುಳಿದಾರೆ ಇದು ಸ್ಟೂಡೆಂಟ್ಸ್ಗಳು. ಇದು ಒಂದನೇ ಕ್ಲಾಸಲ್ಲೇ ಎರಡನೇ ಕ್ಲಾಸ್ ಹೇಳ್ಕೊಡುವಂಥದ್ದು ಇದು. ಸ್ವಲ್ಪ ಐದನೇ ಕ್ಲಾಸ್ ಆದ್ರೂ ಮಕ್ಕಳು ಸ್ವಲ್ಪ ಹಿಂದೆ ಬಿದ್ದಿರೋದ್ರಿಂದ ಈ ಕೆಲವರು ಇವಾಗ ಇದನ್ನೇ ಕಲಿಸ್ತಾ ಇದೀವಿ ಇನ್ನು.
ಅಂದ್ರೆ ಮಕ್ಕಳು ಶಾಲೆಗೆ ಬರಬೇಕಾದ್ರೆ ಮೂರು ನಾಲ್ಕನೇ ಕ್ಲಾಸ್ವರೆಗೆ ನಾರ್ಮಲ್ ಅಲ್ಲಿ ಓದಿ ಐದನೇ ಕ್ಲಾಸಿಗೆ ಇಲ್ಲಿ ಬರ್ತಾರೆ ಸರ್.
ಹಾ
ಅವ್ರಿಗೆ ಬೇಸಿಕ್ ನಾವು ಹೇಳ್ಕೊಡ್ಬೇಕಾಗತ್ತೆ.
ಹಾ
ಅದ ಸರ್, ಇವಾಗ ಇದು ಇದು ಒಂದು ಎರಡು ಅಂತ ಇಲ್ಲಿ ಇದೆಯಲ್ವಾ, ಒಂದು ಎರಡು ಮೂರು ಅಂತಿದೆ.
ಹಾ ಹಾ ಸರ್, ಹೌದು.
ಇದನ್ನ ಉಲ್ಟಾ ಇಟ್ರು ಗೊತ್ತಾಗುತ್ತೆ ನಿಮ್ಗೆ?
ಹೌದು ಹೌದು, ಹೇಗಿಟ್ರು ಹೇಗಿಟ್ರು ಎಡಭಾಗದ
ಹಾ ಸರ್, ಗೊತ್ತಾಗ ಹೇಗಿಟ್ರು ಹೇಗಿಟ್ರು ಎಡಗಡೆ ಒಂದೆರಡು ಮೂರು ಅಂತ ಸರ್. ಗೋಲಿ ಪರ್ಸ್ ಹಿಂಗಿಟ್ ನಾವ್ ಹಿಂಗ್ ಕೂತ್ಮೇಲೆ ಹಿಂಗ್ ಇಟ್ಕೊಂಡ್ರೆ ತಪ್ಪು ಅನ್ಸುತ್ತದು.
ಅದು ಮೂರ್ ಹಿಂಗ್ ಮೂರ್ ಲೈನ್ ಹಿಂಗ್ ಸ್ಟ್ರೈಟ್ ಬರ್ಬೇಕು ಹಿಂಗೆ. ಹಾ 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 ಹಾ
ಹಾ, ಹಿಂಗೆ ಬರ್ಬೇಕು, ಹಿಂಗೆ ಬರ್ಬೇಕು. ಅವಾಗ ಎಡ ಅನ್ನೋದು ಯಾವ್ದು ಇದೇ ಆಗತ್ತೆ. ನೋಡಿ, ಇವನ್ ಇಲ್ಲಿ ನಿಂತಿದ್ದಾನೆ ಅಲ್ವಾ?
ಹಾ
ನೋಡಿ, ಇವನ್ ಅಕಸ್ಮಾತ್ ಈ ಕಡೆ ನಿಂತ್ಕೊಂಡಿದ್ರೆ ನಾನು ಇಲ್ಲಿ ಕೂತಿದ್ರು ಕೂಡ ಕಲ್ಸವ್ರ ಕಡೆಗೆ ನಾವು ಲೆಕ್ಕ ತಗೋತೀವಿ. ಇವನ್ ಈ ತರ ಇವನ್ ಇಲ್ಲಿ ಈ ತರ ಇಡ್ತೀವಿ. ಒಂದೇ ಮನೆ ಅಂದ್ರೆ ಅವನು ಹೀಗೆ ಇಡ್ಬೇಕು, ಇಲ್ಲೇ ಇಡ್ಬೇಕು. ನೋಡಿ, ಅವನ್ ಲೆಕ್ಕ ಎಡಭಾಗ, ನನ್ ಲೆಕ್ಕದಲ್ಲಿ ನಾನು ಅವನ್ ಲೆಕ್ಕದಲ್ಲೇ ನಾನು ನೋಡ್ಕೋತೀನಿ.
ಎಡಭಾಗ.
ನಾನು ಈ ಕಡೆ ಕೂತಿದ್ರು ಕೂಡ ದಿಕ್ಕು ಅವನ್ ಕಡೆಗೆ ಅನ್ವಯಿಸ್ಕೊಳ್ತೀವಿ, ಮಕ್ಕಳ ಕಡೆಗೆ.
ಹಾ ಹಾ ಹ್ಮ್
ಒಂದನೇ ಮನೆ ಅಂದ್ರೆ ಇದೆ.
ಹಾ
ಅದೇ ನೋಡಿ ಇಲ್ಲಿ ಒಂದು ಮೂರು ಆರು, ಇದು ಮೊದಲನೇ ಉ ಅನ್ನೋದು ಇದೆಯಲ್ಲ, ಉ ಉ ಉ ಅಂತ ಬರ್ತಲ್ಲ, ಮೊದಲನೇ ಉ ಇದು ಒಂದ್ ಒಂದು ಮೂರು ಆರು ಹೀಗೆ ಇಡ್ಬೇಕು ಸರ್.
ಹಾ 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 ಓ
ಇದು ಉ. ಹಾ, ಅದೇ ಎರಡನೇ ಹೂ ಆದ್ರೆ ನೋಡಿ ಇನ್ನೊಂದು ದೀರ್ಘ ಹೂ ಇದೆಯಲ್ಲ, ಅದಾದ್ರೆ ಒಂದು ಎರಡು ಐದು ಆರು, ಒಂದು ಎರಡು ಐದು ಆರು ಹೂ ಇದೆ ಸರ್, ಹೀಗೆ ಇರ್ಬೇಕು. ಹಾ
ಇದನ್ನೇ ಬ್ರೈಲ್ ಲಿಪಿ ಅಂತ ಹೇಳೋದು.
ಎಸ್, ಇದೇ ಬೇಸಿಕ್.
ಹಾ ಇದೇ ಬ್ರೈಲ್ ಲಿಪಿ ಸರ. ಬೇಸಿಕ್ ಇದೆ, ಫಸ್ಟ್ ಬೇಸಿಕ್ ಇದೆ. ಫಸ್ಟ್ ಬಾಯ್ಪಾಠ ಅಕ್ಷರ ಕಲಿಸ್ತೀವಿ, ಅ ಆ ಇ, ಅ ಐ ಎಲ್ಲ ಫುಲ್ ಅವ್ರಿಗೆ ಹೇಳಕ್ ಹೋದ್ಮೇಲೆನೆ ಆಮೇಲೆ ಕ ಇದು ಮನೆ ಸೇರ್ಸ್ಕೊಂಡು ಹೇಳ್ಕೊಡ್ತೀವಿ. ಒಂದನೇ ಮನೆ ಆ ಮೂರ್ ನಾಲ್ಕು ಐದು ಆ ಎರಡು ನಾಲ್ಕು ಈ ಮೂರು ಐದು ಈ ಒಂದು ಮೂರು ಆರು ಒಂದ್ ಇದನ್ನ ಬಾಯ್ಪಾಠ ಮಾಡಿಸ್ತೀವಿ.
ಹಾ
ಆ ಕ್ಷಾವರ್ಗು ಳ ಕ್ಷ ಜ್ಞಾವರ್ಗು ಕ್ಷ ಜ್ಞಾನ ಕೂಡ ನಮ್ಮ ಬ್ರೈಲ್ನಲ್ಲಿ ಉಪಯೋಗಿಸ್ಕೊತೀವಿ ಸರ್.
ಹಾ ಹಾ
ಸಂಸ್ಕೃತ ನಿಮ್ಮ ನಾರ್ಮಲ್ ಅಲ್ಲಿ ನಾವು ಕ್ಷ ಮತ್ತೆ ಜ್ಞಾನ ಬ್ರೈಲ ಸೇರ್ಸೆ ಕಲಿಸ್ತೀವಿ.
ಹ್ಮ್
ಯಾಕೆ ಅಂತ ಅಂದ್ರೆ ನಮ್ಗೆ ಅದು ಬ್ರೈಲಲ್ಲಿ ಅದನ್ನ ಬರೆಯಕ್ ಸುಲಭ ಆಗುತ್ತೆ. ಈಗ ಕ್ಷ ಅಂತ ಬರಿಬೇಕು ಅಂದ್ರೆ ನಾವು ನಾಲ್ಕನೇ ಮನೆ ಕಾಶ ಈ ತರ ಒತ್ತಕ್ಷರ ಎಲ್ಲ ಸೇರಿಸಿ ಮೂರಲ್ಲಿ ಸೆಲ್ ಬಳಸ್ಕೋಬೇಕಾಗತ್ತೆ.
ಹ್ಮ್ ಹ್ಮ್
ಅದು ಕ್ಷ ಅಂತ ಅದು ಮೊದ್ಲಿಂದನೂ ಫಸ್ಟ್ ಬಳಕೆ ಇರೋದ್ರಿಂದ ಕ್ಷ ಒಂದ್ ಎರಡು ಮೂರ್ ನಾಲ್ಕು ಐದು ಕ್ಷ ಅಂತ ಬರ್ದ್ಬಿಡ್ತೀವಿ.
ಹ್ಮ್
ನಿಮ್ಮಲ್ಲಿ ಬಿಟ್ಟಿರೋ ಅಕ್ಷರನ ನಾವು ಕ್ಷ ಜ್ಞಾನ ಅಂತ ಬಳಸೇ ಬಳಸ್ತೀವಿ ಬ್ರೈಲಲ್ಲಿ.
ಬರೀ ಬರೀ ಕನ್ನಡ ಆಯಿ ಮಾತ್ರ ಹೇಳಿ ಇದೇ ತರ ಅಥವಾ ಇಂಗ್ಲೀಷ್ ಹೀಗೆ ಬರುತ್ತಾ?
ಇಂಗ್ ಇಂಗ್ಲಿಷು ಹೀಗೆ ಸರ್.
ಹಾ
ಇಂಗ್ಲಿಷಲ್ಲಿ ಇಲ್ಲಿ ಇಂಗ್ಲಿಷಲ್ಲಿ ಎ ಆಗುತ್ತೆ, ಡಾಟ್ ಒನ್ ಎ.
ಕನ್ನಡದಲ್ಲಿ ಕನ್ನಡದಲ್ಲಿ ಆ ಇರೋದು ಇಂಗ್ಲೀಷಲ್ಲಿ ಎ ಆಗುತ್ತೆ.
ಹ್ಮ್
ಕನ್ನಡದಲ್ಲಿ ಕನ್ನಡದಲ್ಲಿ ಬಾ ಇದೆಯಲ್ಲ, ಒಂದು ಎರಡು ಬಾ ಅಂತ ಇದೆ, ಅದು ಇಂಗ್ಲಿಷಲ್ಲಿ ಒನ್ ಟು ಬಿ ಅಂತ ಆಗುತ್ತೆ.
ಹಾ ಹಾ ಹಾ
ಇಂಗ್ಲಿಷಿಗೆ ಅನ್ನು ಅನ್ವಯಿಸುವಾಗ ಅದು dot one A dot one one two B one four C one four five D ಈ ರೀತಿ ಪ್ರಾಕ್ಟೀಸ್ ಮಾಡಿಸ್ತೀವಿ.
ಕನ್ನಡದಲ್ಲಿ ಆ ಇರೋದು ಎ ಆಗುತ್ತೆ, ಬಿ ಇರೋದು ಬ ಆಗುತ್ತೆ, ಸಿ ಇರೋದು ಚ ಆಗುತ್ತೆ, ಡಿ ಇರೋದು ದಾ.
ಚ ಆಗುತ್ತೆ.
ಸಿಮಿಲಾರಿಟಿ ಇದೆ,
ಹಾ
ಸಿಮಿಲಾರಿಟಿ
ಸಿಮಿಲಾರಿಟಿ.
ಹಾ ಸರ್, ಹೌದೌದು.
ಹಿಂದಿ ಬುಕ್ ತಗೊಂಡಾಗ ಅಲ್ಲಿ ಅಕ್ಷರಗಳು, ಕನ್ನಡ ಬುಕ್ ತಗೊಂಡಾಗ ಅಲ್ಲಿ.
ಹ್ಮ್
ಸೊ ಹಾಗೆ
ಅಂದ್ರೆ ಇವಾಗ ನೀವು ಹೇಳ್ಕೊಡ್ತಿರೋ ಮಕ್ಕಳಿಗೆ ಒಂದನೇ ಕ್ಲಾಸ್ ಪಾಠ ಹೇಳ್ಕೊಡ್ತಾ ಇದ್ದೀರಾ.
ಹಾ ಇವ್ರಿಗೆ ಹಾ ಈ ಹುಡುಗನಿಗೆ ಅದನ್ನ ಹೇಳ್ಕೊಡ್ತಾ ಇದೀವಿ, ಬೇಸಿಕ್ ಸ್ವಲ್ಪ ಹಿಂದುಳಿದಿರೋದ್ರಿಂದ.
ಆ ಮಕ್ಕಳನ್ನ ಹೇಗೆ ಒಂದರಿಂದ ಎರಡು ಮೂರು ಅಂತ ಹೇಗೆ ಕೈ ಮಾಡ್ತೀರಾ, ಯಾವ ಬೇಸ್ ಮೇಲೆ?
ಈಗ ಮಾಮೂಲು ಸ್ವಲ್ಪ ಎಕ್ಸಾಮ್ ಎಲ್ರಿಗೂ ನಡೆಯುತ್ತಲ್ಲ, ವರ್ಷದ ಮಧ್ಯಭಾಗದಲ್ಲಿ ಪರೀಕ್ಷೆ ಮತ್ತೆ ಮಂತ್ಲಿ ಟೆಸ್ಟ್ ಎಲ್ಲ ಸೇಮ್ ಎಲ್ಲ ನಡೆಯುತ್ತೆ.
ಹಾ ಹಾ
ಆ ಪರೀಕ್ಷೆ ಮಾಡಿದಾಗ ಅವ್ರಿಗೆ ಏನಿರುತ್ತೋ ಅದು ಎಕ್ಸಾಮ್ ಮಾಡ್ತೀವಿ ಮಾಮೂಲು ಬ್ರೈನಲ್ಲೇ.
ಹಾ
ನಮ್ಮ ಸ್ಕೂಲಲ್ಲಿ ಬ್ರೈಲಲ್ಲೇ ಎಕ್ಸಾಮ್ ನಡೆಯುತ್ತೆ ಸರ್. ಕ್ಲಾಸ್ ಲೆವೆಲ್ ಎಕ್ಸಾಮ್ಗಳೆಲ್ಲ ಬ್ರೈಲಲ್ಲೇ ನಡೆಯುತ್ತೆ.
ಹಾ
ಈ ಪಬ್ಲಿಕ್ ಎಕ್ಸಾಮ್ ಬಂದಾಗ ಮಾತ್ರ ಮಕ್ಕಳು ಬೋರ್ಡ್ ಎಕ್ಸಾಮ್ಗೆ ಮಾತ್ರ ಹೊರಗಡೆ ಹೋಗ್ತಾರೆ. ಸೆಂಟ್ರಲ್ಲಿ ಇರುತ್ತೆ ಅಲ್ಲಿಗೆ ರೈಟ್ರು, ಅವ್ರಿಗೆ ರೈಟ್ರು ಬರ್ತಾರೆ, ಒಬ್ರು ರೈಟ್ರು ಕೊಡ್ತಾರೆ. ಹತ್ತನೇ ಕ್ಲಾಸ್ ಎಕ್ಸಾಮ್ ಬರ್ಸುವಾಗ ಒಂಬತ್ತನೇ ಕ್ಲಾಸ್ ವಿದ್ಯಾರ್ಥಿಗಳನ್ನ ಅಲ್ಲಿ ಅವ್ರ ಜೊತೆಗೆ ಕಳ್ಸ್ಕೊಡ್ತೀವಿ.
ಸರಿಗೆ ನೀವು ಕಣ್ಣು ಕಾಣಲ್ವಲ್ಲ ಸರ್, ನಿಮ್ಮ ಕಣ್ಣಿನ ಕೆಲಸವನ್ನು ಕಿವಿನೇ ಮಾಡುತ್ತೆ,
ಹೌದು, ಹಾ ಹೌದೌದು. ನಮ್ಗೆ ಕಣ್ಣು ಸ್ವಲ್ಪನೂ ಕಳ ಹಂಡ್ರೆಡ್ ಪರ್ಸೆಂಟ್ blind ನಾವು, ಕಾಣ್ತಾ ಇಲ್ಲ.
ಕಾಣ್ತಾ ಇಲ್ಲ. ಹಾ ಅದೇ ಕಣ್ಣಿನ ಕೆಲಸವನ್ನ ಕಿವಿ ಮಾಡುತ್ತೆ,
ಕಿವಿ
ಕಿವಿ ಮಾಡುತ್ತೆ ಏನೋ ಒಂದು
ಕಿವಿ ಮತ್ತೆ ಕೈ,
ಕೈ
ಕಿವಿನೇ ಮುಖ್ಯ ನಮ್ಗೆ. ಆ ಕಿವಿ ಕೈ, ವಿಶೇಷ ಕೈ,
ಬೆರಳು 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 ಬೆರಳುಗಳು.
ಕೈಲಿ.
ಕೈ ಹಾ ಕಿವಿ ಅನ್ನೋದ್ಕಿಂತಲೂ ಕೈ ಅನ್ಬೋದು ಕಣ್ಣನ್ನ.
ಹ್ಮ್
ಯಾಕಂದ್ರೆ ನಾವು ಯಾವುದೇ ವಸ್ತುನ ಮುಟ್ಟಿ ಪರಿಚಯ ಮಾಡ್ಕೊಳ್ಳೋದೇ ಕೈಯಿಂದ ತಾನೇ. ಈಗ ನಾವು ನೀವು ಫಸ್ಟ್ ಕಣ್ಣಲ್ಲಿ ನೋಡ್ತೀರಿ ಫಸ್ಟ್, ಆಮೇಲೆ ಬೇಕಾದ್ರೆ ಕೈಯಲ್ಲಿ ಮುಟ್ತೀರಿ.
ಹಾ ಹೌದು,
ಹಾ,
ಇಲ್ಲಿ ಬೆರಳು ಟಿಪ್ಸ್ ಅಲ್ಲಿ ಸೆನ್ಸೇಷನ್ ಇಲ್ಲ ಅಂದ್ರೆ ಅವ್ರಿಗೆ ಬ್ರೈಲ್ ಕಲ್ಸಕ್ಕೆ ಆಗಲ್ಲ ಸರ್.
ಕಲ್ಸಕ್ಕೆ ಆಗಲ್ಲ ಸರ್. ಹೌದು
ಕೆಲವು ಮಕ್ಕಳು ಆ ತರದ ನ್ಯೂನ್ಯತೆ ಇರುವಂತ ಮಕ್ಕಳು ಇರ್ತಾರೆ,
ಇರ್ತಾರೆ.
ಹೌದು ಹೌದು.
ಸೆನ್ಸೇಷನ್ನೇ ಬರಲ್ಲ ಅವ್ರಿಗೆ, ಎಷ್ಟು ಕಲ್ಸೋರು.
ಹಾ, ಎಷ್ಟು ಕಲ್ಸಿದ್ರು ಬರಲ್ಲ, ಒಂದು
ಹಾ,
ಕೆಲವರು ಮೂರು ತಿಂಗಳಲ್ಲಿ ಕಲಿತಾರೆ ಬ್ರೈಲ್ನ, ಇನ್ ಕೆಲವರು ಆರು ತಿಂಗಳು, ಇನ್ ಕೆಲವರು ಕಲಿಯೋದೇ ಇಲ್ಲ. ನಮ್ಗೆ ಎರಡು ಉದ್ದೇಶ ಇದೆ ಸರ್.
ಕಲಿಯೋದೇ ಇಲ್ಲ.
ಒಂದು ಇದರಲ್ಲಿ ವಿದ್ಯೆನಲ್ಲಿ ಆಸಕ್ತಿ ಇರುವಂತ ಮಕ್ಕಳು ವಿದ್ಯೆ, ಸಂಗೀತ ಆ ಥರದಲ್ಲಿ ಹೋಗ್ಲಿ. ಇನ್ ಕೆಲವು ಮಕ್ಕಳಿಗೆ ಏನೂ ಆಸಕ್ತಿ ಇರಲ್ಲ, ಅಂದ್ರೆ ಬೇರೆ ಈ ಎಂ ಆರ್ ಈ ತರದ್ದು ರಿಲೇಟ್ ಆಗಿರುತ್ತೆ, blind ಎಂ ಆರ್ ರಿಲೇಟ್ ಆಗಿರುತ್ತಲ್ಲ, ಅಂತ ಮಕ್ಕಳು ಅಟ್ಲೀಸ್ಟ್ ಅವರ ಡೈಲಿ ಆಕ್ಟಿವಿಟಿಗಳನ್ನ, ಡೈಲಿ ಕೆಲಸಗಳನ್ನ, ಅದು ಒಂದು ಒಳ್ಳೆ ಕೆಲಸ ಅಲ್ವಾ,
ಅದ್ರ ಅದ್ರಲ್ಲಾದ್ರೂ ಕಲಿಸ್ತೀರಾ
ಹೌದು ಸರ್.
ಅದು ಒಂದು ಒಳ್ಳೆ, ಆ ಎರಡು ಉದ್ದೇಶಗಳನ್ನ ಇಟ್ಕೊಂಡು ನಾವು ಅಡ್ಮಿಷನ್ ಮಾಡ್ಕೋತೀವಿ.
ಸರ್?
ಹ್ಮ್
ಇದು ನೀವು ಇವಾಗ ನಿಮ್ಗೆ ವಯಸ್ಸು ಸರ್?
ನನಗೆ ಐವತ್ಮೂರು ಸರ್.
ಐವತ್ಮೂರು ವರ್ಷ.
ಹಾ,
ಬಟ್ ನಿಮ್ಗೆ ಇದೇ ತರ ಇದೇ ಮಾದರಿಯಲ್ಲಿ ಹೇಳ್ಕೊಟ್ಟಿದ್ರ ಕ್ಲಾಸಸ್?
ಹೌದು ಹೌದು ಸರ್. ನಾವು ಇದೇ ಮಾದರಿನಲ್ಲೇ ಮೈಸೂರಿನಲ್ಲಿ ಸರ್ಕಾರಿ ಶಾಲೆ ಇದೆ ಸರ್ ಇದೇ ತರ,
ತಿಲಕ್ ನಗರಲ್ಲಿ
ಹಾ ಹಾ
ತಿಲಕ್ ನಗರದಲ್ಲಿ. ಅಲ್ಲಿ ಅದೇ ಶಾಲೆನಲ್ಲಿ ಒನ್ ಟು ಟೆಂತ್ ಎಲ್ಲ ಓದಿದ್ದು.
ಹಾ
ಆಮೇಲೆ ಪಿ ಯು ಸಿಗೆ ಮಹಾರಾಜ ಜೂನಿಯರ್ ಕಾಲೇಜ್ ಇದೆಯಲ್ಲ, ಮಹಾರಾಜ ಜೂನಿಯರ್ ಕಾಲೇಜು, ಅಲ್ಲಿ ಅಲ್ಲಿ ಓದಿದ್ದು.
ಹಾ ಹಾ ಹಾ
ಮತ್ತೆ ಒಂದು ವರ್ಷ ಮಾತ್ರ ಡಿಗ್ರಿಗೂ ಜಾಯ್ನ್ ಆಗಿದ್ವಿ, ಅದು ಡಿಗ್ರಿ ಕಂಪ್ಲೀಟ್ ಮಾಡಲಿಲ್ಲ.
ಹ್ಮ್
ಒಂದು ವರ್ಷ ಒಂದೇ ವರ್ಷ ಓದ್ವಿ ಮಹಾರಾಜ ಸೀನಿಯರ್ ಕಾಲೇಜಲ್ಲಿ, ಅಲ್ಲಿ ಅಷ್ಟೇ ಸರ್.
ಹ್ಮ್
ಆಮೇಲೆ ಡಿ ಎಡ್ ಅದು ಇದು ಅಂತ ಸ್ವಲ್ಪ ಪ್ರಾರಂಭ ಆಯ್ತು, ಟಿ ಟಿ ಸಿ ಎಚ್ ಅಂತೆಲ್ಲ.
ಹಾ
ಅಲ್ಲಿಗೆಲ್ಲ ಹೋಗಿ ಟ್ರೈನಿಂಗ್ ಮಾಡ್ಕೊಂಡು ಅಷ್ಟರಲ್ಲಿ ನಮಗೆ ತೊಂಬತ್ತೇಳನೇ ಇಸ್ವಿಲಿ ಇಲ್ಲಿ ಅಪಾಯಿಂಟ್ ಆಗಿದ್ದು.
ಹಾ ಸರಿ, ಇವಾಗ ನೀವು ಬರೀ ಪಾಠವನ್ನು ಕೇಳೇ ನೀವು ಇವಾಗ ಇನ್ನೊಬ್ರಿಗೆ ಹೇಳ್ಬಿಟ್ಟು ಎಕ್ಸಾಮ್ ಬರ್ಸೋ ಪ್ಲಾನ್ ಇದು ಮಾಡ್ಬೋದಾ ಆ ಥರ?
ಹಾ ಹಾಂ ಸರ್. ಹಾ ಹಾ ಅದೇ ಥರನೇ ಸರ್ ಇರೋದು. ಈಗ ಪಬ್ಲಿಕ್ ಎಕ್ಸಾಮು
ಎಷ್ಟನೇ ಕ್ಲಾಸಿಂದ? ಎಷ್ಟನೇ ಕ್ಲಾಸಿಂದ
ಟೆಂತ್ ಮಾತ್ರ ಇದೆ ಸರ್.
ಟೆಂತು ಮತ್ತು ಸೆಕೆಂಡ್ ಪಿ ಯು ಸಿ, ಒಟ್ಟು ಪಬ್ಲಿಕ್ ಎಕ್ಸಾಮ್ ಎಲ್ಲ ಹಾಗೇನೆ ಸರ್.
ಹತ್ರ. ಹಾ ಹಾ ಇನ್ನೊಬ್ಬರ ಹತ್ರ ಬರ್ಸೋದು.
ಇನ್ನೊಬ್ರ ಹತ್ರ ಬರ್ಸೋದು ಪಬ್ಲಿಕ್ ಎಕ್ಸಾಮ್ಗಳಲ್ಲಿ ಹಾಗೆ ಬರ್ಸೋದು.
ಹಾ ಹಾ
ಈ ಬೋರ್ಡ್ ಎಕ್ಸಾಮ್ಗಳಲ್ಲಿ
ಆ ಸಬ್ಜೆಕ್ಟ್ ನಾರ್ಮಲ್ ಮಕ್ಕಳಿಗೆ ಹೇಗಿರುತ್ತೆ ಅದೇ ತರ ಸಬ್ಜೆಕ್ಟ್ ಇರುತ್ತಾ ಅಥವಾ ಬೇರೆ ತರ ಇರುತ್ತಾ?
ಸೇಮ್ ಸೇಮ್ ಸಬ್ಜೆಕ್ಟ್ ಇರುತ್ತೆ, ಲಿಪಿ ಮಾತ್ರ ಬೇರೆ ಅಷ್ಟೇ.
ಲಿಪಿ ಮಾತ್ರ ಬೇರೆ ಅಷ್ಟೇ.
ಹಾ, ಲಿಪಿ ಮಾತ್ರ ಬೇರೆ.
ಆಮೇಲೆ ಇವರಿಗೆ ಇವರಿಗೆ ಸೆವೆಂತ್ ನಂತರದಲ್ಲಿ ಮ್ಯಾಥ್ಸು ಸೈನ್ಸು ಇರಲ್ಲ ಸರ್. ಅದಕ್ಕೆ ಬದಲಿ Indian economics, Indian political science ಇರುತ್ತೆ,
ಅಂದ್ರೆ ಅಂದ್ರೆ ಈಗ ಕೆಲವು ಶಾಲೆನಲ್ಲಿ ಕೆಲವರು ಕೆಲವರು ತಗೊಂಡ್ ಮಾಡಿದಾರೆ ಸರ್ ಅದು.
ಹ್ಮ್
ಅಂದ್ರೆ ಸೈನ್ಸ್ ಮ್ಯಾಥ್ಸ್ ಇರಲ್ಲ ಅನ್ನೋದ್ಕಿಂತಲೂ ಕಡ್ಡಾಯ ಇಲ್ಲ,
ಹ್ಮ್
ಕಡ್ಡಾಯ ಇಲ್ಲ.
ಕಡ್ಡಾಯ ಇಲ್ಲ, ಆಪ್ಷನ್ ಇದೆ ಏನಾದ್ರೂ.
ನಿಮ್ಗೆ ಆಪ್ಷನ್ ಕೊಟ್ಟಿದ್ದಾರೆ. ಹಾ
ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಮೈಸೂರು ಮ್ಯಾಥ್ಸ್ ಸೈನ್ಸ್ ಅವತ್ತಿನ ನಮ್ಮ ಕಾಲದಲ್ಲೆಲ್ಲ ಇಷ್ಟು ಇಂಪ್ರೂವ್ಮೆಂಟ್ಸ್ ಇರ್ಲಿಲ್ಲ ಸೌಲಭ್ಯಗಳು.
ಹ್ಮ್ ಹ್ಮ್
ಮ್ಯಾಥ್ಸ್ ಸೈನ್ಸ್ಗೆ ಬ್ರೈಡ್ blind ಕಲ್ಸಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಇವತ್ತು ಮ್ಯಾಥಮೆಟಿಕ್ಸ್ಗೆ ಒಂದು ಒಂದು ಕೋಡ್ ಬಂದಿದೆ. ಈಗ ನಾವು ಇದು ಓದೋದು ತೋರ್ಸೋದಲ್ಲ ನಿಮ್ಗೆ ಅಕ್ಷರ ಇದು ಓದೋದು, ಈ ಸೋಷಿಯಲ್ಲು ಕನ್ನಡ ಇಂಗ್ಲೀಷು ಸಬ್ಜೆಕ್ಟ್ಗೆ ಹೇಗೆ ಒಂದು ಲಿಪಿ ಇದೆಯೋ ಮ್ಯಾಥಮೆಟಿಕ್ಸ್ಗೆ ಅಂತಾನೆ ಒಂದು ಲಿಪಿ ಬಂದಿದೆ ಈಗ, ನೆಮತ್ ಕೋಡ್ ಅಂತ ಹೇಳಿ.
ಹಾ ಹಾ ಹೌದಾ? ಹ್ಮ್
ಅದನ್ನೆಲ್ಲ ಬಳಸ್ಕೊಂಡು ಈಗ ಅವತ್ತಿನ ಕಾಲದಲ್ಲೂ ಮಾಡಿದ್ದಾರೆ, ತುಂಬಾ ಶ್ರಮ ಪಟ್ಟು ಬಹಳ ಬುದ್ಧಿವಂತರು ಮಾಡಿದ್ದಾರೆ. ಇವತ್ತಿನ ಕಾಲದಲ್ಲೂ ಸ್ವಲ್ಪ ಸರಳಗೊಳಿಸಿ ಆಗಿದೆ ಇದು ಮ್ಯಾಥ್ ಮ್ಯಾಥ್ಸ್ ಸೈನ್ಸ್. ಕೆಲವು ಶಾಲೆಯಲ್ಲಿ ಕೆಲವರು ಓನ್ ಆಗಿ ನಾವು ಮಾಡ್ತೀವಿ ಅನ್ನೋ ಇದಿದ್ರೆ ಆ ಸಬ್ಜೆಕ್ಟ್ ನ ಮಾಡ್ಬೋದು, ಮಾಡಿದ್ದಾರೆ ಕೆಲವರು ಸೈನ್ಸ್ ಮ್ಯಾಥ್ಸ್ ತಗೊಂಡು ಎಸ್ ಎಲ್ ಸಿ ವರ್ಗುನು. ಬೇಡ ಅಂದವರು ಆಪ್ಷನ್ಸ್ ಇದೆ, Economics, political science, special music, Indian history, sociology, ಇಷ್ಟು ಸಬ್ಜೆಕ್ಟ್ ಅಲ್ಲಿ ಯಾವ್ದಾದ್ರು ಎರಡನ್ನ ಈ ನಾಲ್ಕು ಸಬ್ಜೆಕ್ಟ್ ಜೊತೆಗೆ ಹಿಂದಿ ಮಾಡ್ಕೋಬಹುದು.
ಹ್ಮ್ ಇವಾಗ ನಿಮ್ಗೆ ಕಣ್ಣು ಕಾಣ್ತಾ ಇಲ್ಲ, ಆದ್ರೂ ನಿಮ್ಗೆ ಏನಾದ್ರು ನ್ಯೂನತೆ ಅನಿಸ್ತಾ ಇದೆ, ಖುಷಿಯಲ್ಲಿದ್ದೀರಾ ಸರ್?
ಆ ಇಲ್ಲ ಸರ್, ಖುಷಿಲೇ ಇದ್ದೀವಿ. ಸವಾಲ್ಗಳು ಇದ್ರೂ ಕೂಡ ಆ ಒಂದು ನಮ್ಮ ಟೆಕ್ನಾಲಜಿ ಅಂತ ಏನಿದೆ ಅದನ್ನ ಇಂಪ್ರೂವ್ ಮಾಡಿಕೊಂಡು ಸ್ವಲ್ಪ ಸುಲಭ ಆಗಿದೆ. ಕೆಲವು ಅನ್ಸ್ಬೋದು ಸಣ್ಣ ಪುಟ್ಟ ಸ್ವಲ್ಪ, ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಏನೂ ಇಲ್ಲ, ಎಲ್ಲ ಫುಲ್ ಇದೆ ಅನ್ನೋ ಹಂಗಲ್ಲ, ಹಂಗೆ ಹೇಳಕ್ಕಾಗಲ್ಲ. ಇದ್ರೂ ಕೂಡ ನಮ್ಗೆ ಸಾಕಷ್ಟು ನಮ್ಗೆ ಒಂದು ಒಂದು ಇದು ಬಂದ್ಬಿಟ್ಟಿದೆ. ಈಗ ನಾವೇನೋ ಕಡಿಮೆ ಇದೀವಿ, ನಾವು ಮಾಡ್ತೀವಿ, ನಡೀತೀವಿ. ಈಗ ಓಡಾಡ ಎಲ್ಲದಕ್ಕೂ ನಮ್ಗೆ ಆದ ಒಂದು ಟ್ರೈನಿಂಗ್ಸ್ ಕೆಲವೊಂದೆಲ್ಲ ಇರೋದ್ರಿಂದ ಒಂದು ಕೇನ್ ಇಟ್ಕೊಂಡು ಸ್ವಲ್ಪ ಶ್ರಮ ಆದ್ರೂ ನಾವು ನಿಭಾಯಿಸ್ತೀವಿ ಅನ್ನೋ ಶಕ್ತಿ ಬಂದಿದೆ.
ಸರ್, ಈಗ ಎಕ್ಸಾಂಪಲ್ ನೀವು ದೇವಸ್ಥಾನಕ್ಕೆಲ್ಲ ಹೋಗಿರ್ತೀರಾ, ದೇವಸ್ಥಾನಕ್ಕೆ ಹೋಗ್ತೀರಲ್ವಾ, ಹೋಗಿ ಚಪ್ಪಲ್ ಬಿಟ್ಟು ದೇವಸ್ಥಾನಕ್ಕೆ ಹೋಗಿರ್ತೀರಾ, ವಾಪಸ್ ಬರ್ಬೇಕಾದ್ರೆ ನಿಮ್ಗೆ ಚಪ್ಪಲ್ ಸಿಗ್ ಗೊತ್ತಾಗುತ್ತಾ?
ಹಾ ಸರ್, ಹೌದೌದು, ಹಾ ಹಾ ಹೌದು ಸರ್. ಚಪ್ಪಲ್ಲು ಹಾ ಗೊತ್ತಾಗತ್ತೆ.
ಹೇಗೆ ಗೊತ್ತಾಗುತ್ತೆ?
ಕೆಲವು ಜೊತೆ ಈಗ ಕೆಲವು ಜೊತೆ ಇದು ದೊಡ್ಡ ದೊಡ್ಡ ತುಂಬಾ ಸಾವಿರಾರು ಇದ್ರೆ ಅಲ್ಲಿ ಆ ಕಡೆ ಕಡೆ ತಳ್ಬಿಟ್ಟಿದ್ರೆ ಸ್ವಲ್ಪ ಕಡೆ ಕಷ್ಟ ಆಗ್ಬೋದು. ಇಲ್ಲಿ ಉದಾ ಉದಾಹರಣೆಗೆ ನಾವೊಂದ್ ನಾಲ್ಕಾರು ಜನ ಮನೇಲಿ ಇರ್ತೀವಿ, ನಾಲ್ಕಾರು ಜನ ಸದಸ್ಯರು, ಅಥವಾ ನಾವೊಂದ್ ಯಾವ್ದೋ ಒಂದು ರೂಮ್ ಅಲ್ಲಿ ನಾವು ಒಂದ್ ಎಂಟು ಜನ ಇರ್ತೀವಿ. ಅಲ್ಲಿ ಗುಂಪಲ್ಲಿ ಬಿಟ್ಟಿರ್ತೇವಲ್ಲ, ನಾವು ಕಾಲ್ ಇಡ್ತಿದ್ದಂಗೆ ಅದು ಗೊತ್ತಾಗ್ಬಿಡುತ್ತೆ ನಮ್ ಚಪ್ಪಲ್ಲು ಬೇರೆನೋ ಬೇರೆ ಚಪ್ಪಲ್ಲು ಅಂತ. ಈ ಕಾಲ್ ಹಾಕ್ತಿದ್ದಂಗೆ ನಮ್ಗೆ ಗೊತ್ತಾಗ್ಬಿಡುತ್ತೆ ಒಂದ್ ರೀತಿ ಆ ಸ್ಪರ್ಶದಲ್ಲಿ. ನಾವು ಹಾಕೊಂಡು ಓಡಾಡ್ತಾ ಓಡಾಡ್ತಾ ನಮ್ಗೆ ಇದು ಕಾಲ್ ಹಾಕೋ ಬೆರಳು ಹಾಕೋದು ಇದು ಹೆಂಗಿರುತ್ತೆ, ಆ ಚಪ್ಪಲಿ ಮೇಲೆ ಕಾಲಿಟ್ಟಾಗ ನಮ್ದೇ ಆದ ಒಂದು ಇದಿರುತ್ತೆ ಸರ್, ಸೆನ್ಸೇಷನ್ ಬರುತ್ತದು, ಗೊತ್ತಾಗ್ಬಿಡ್ತದ ಒಂಥರ.
ಬಹಳ ಸೂಕ್ಷ್ಮ,
<laughs> ಆ, ತುಂಬಾ ಧನ್ಯವಾದಗಳು ಸರ್.
ಓಕೆ, ಧನ್ಯವಾದ ಸರ್, ಧನ್ಯವಾದ, ಒಳ್ಳೆ ವಿಷಯ ಹೇಳಿದ್ರಿ.
ಹೌದು ಸರ್, ಇರ್ಲಿ ಸರ್.
ನಿಮ್ ಜೀವನ ಇನ್ನೂ ಸುಖವಾಗಿರ್ಲಿ ಸರ್.
ನಿಮ್ಮಂತಹ ಸಹಕಾರದಿಂದ ನಿಮ್ ನೋಡಿ ಹಿಂಗೆಲ್ಲ ನಿಮ್ಮಂತ ಸಹಕಾರ ಬೆಂಬಲದಿಂದ ನಮ್ಗೆ ಸರಳ ಅನ್ಸುತ್ತೆ ಜೀವನ, ಅಷ್ಟು ಕಷ್ಟ ಅನ್ಸಲ್ಲ ಅಷ್ಟೇ. ಹ್ಮ್.
ಸರ್. ಇದು ನಮ್ಮದು ಆಡಳಿತ ಕಚೇರಿ ಸರ್. ಕಡಿಮೆ ಜನ ಸದಸ್ಯರಿದ್ದಾಗ ಆಡಳಿತ ಮಂಡಳಿಯವರು ಮೀಟಿಂಗ್ ಮಾಡುವಂಥದ್ದು. ಇಲ್ಲಿ ಕೂಡ ಮಕ್ಕಳು ತಗೊಂಡಿರುವಂಥ ಎಲ್ಲ ಟ್ರೋಫಿಗಳನ್ನು ನಾವು ಇಟ್ಟಿದ್ದೀವಿ. ಮಕ್ಕಳು ಕ್ರಿಕೆಟು ಈಗ ಏನು ನಮ್ಮ ಆಫೀಸಲ್ಲಿ ನೋಡಿದ್ರಿ, ಅಲ್ಲಿ ತುಂಬಿ ಅಲ್ಲಿ ಜಾ ಸ್ಥಳಾವಕಾಶದ ಕೊರತೆ ಅಂತ ಹೇಳಿ ಇಲ್ಲಿಗೆ ಹಾಕಿದ್ದೀವಿ.
ಹಾಂ ಸರ್.
ಕ್ರಿಕೆಟ್ ಖಂಡಿತ ಸರ್, ಕ್ರಿಕೆಟು ಮತ್ತು ಸಂಗೀತದಲ್ಲಿ ಭಾಳಷ್ಟು ಮೆಡ್ಲುಗಳು, ಸ್ಪೋರ್ಟ್ಸಲ್ಲಿ ಭಾಳಷ್ಟು ಮೆಡ್ಲುಗಳು ಎಲ್ಲ ಬಂದಿದ್ದಾರೆ.
ಅಂದ್ರೆ ಮಕ್ಕಳು ಆಟದಿಂದ ಗೆದ್ದಿದ್ದು ಸರ್ ಇವೆಲ್ಲ? ಹಾಂ ಹಾಂ
ನಮಸ್ತೆ, ನನ್ನ ಹೆಸರು ಶುಭ ಅಂತ. ನಾನು ಆಶಾಕಿರಣ ಅಂಧ ಮಕ್ಕಳ ಶಾಲೆಯಲ್ಲಿ ಕನ್ನಡ ಶಿಕ್ಷಕಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಕಳೆದ ಒಂದು ವರ್ಷದಿಂದ ನಾವು ಇಲ್ಲಿಗೆ ಬಂದಿದ್ದೀವಿ. ಈ ಮೊದಲು ಬೆಂಗಳೂರಲ್ಲಿ ಮಾತೃ ಅಂಧರ ಪಾಠಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೆ. ಒಂಥರ ಮೊದಲಿಗೆ ತುಂಬಾ ಚಾಲೆಂಜ್ ಅನ್ಸುತ್ತೆ. ಆದ್ರೆ ನಾವು ನಾನು ಯಾವುದೇ ರೀತಿಯ ಅಂಗವಿಕಲೆ ಅಲ್ಲ, ಆದ್ರೆ blind ಅಲ್ಲ, ಆದ್ರೆ ಪ್ರತಿಯೊಂದು ಆ, ಭಾಷೆಯ ಇಂಗ್ಲೀಷು, ಕನ್ನಡ ಹಾಗೆ ಹಿಂದಿ ಮೂರು ಭಾಷೆಯ ಬ್ರೈಲ್ ಲಿಪಿಯನ್ನ ನಾನು ಕಲ್ತಿದ್ದೀನಿ. ಆದ್ರಿಂದ ಈ ಮಕ್ಕಳಿಗೆ ಹೇಳ್ಕೊಡುವಾಗ ಮೊದಲಿಗೆ ಸ್ವಲ್ಪ ಕಷ್ಟ ಅನಿಸ್ತಿರ್ತಿತ್ತು. ಆ ಚಾಲೆಂಜಸ್ ಹಾಗೇ ಇರುತ್ತೆ. ನಾರ್ಮಲ್ ಮಕ್ಕಳಿಗಿಂತನೂ ಇವರಿಗೆ ವಿಶೇಷವಾಗಿ ಹೇಳ್ಕೊಡ್ಬೇಕಾಗತ್ತೆ, ಹೆಚ್ಚಿನ ತಾಳ್ಮೆ ಬೇಕಾಗತ್ತೆ. ನಾವು ಪ್ರತಿಯೊಂದು ಪಾಠನೂ ಈಗ ಕನ್ನಡದಲ್ಲಿ ಬರೀ ಹೊಸಗನ್ನಡ ಅಷ್ಟೇ ಅಲ್ಲ, ಹಳೆಗನ್ನಡದ ಪಾಠಗಳು, ಪದ್ಯಗಳು ಪ್ರತಿಯೊಂದು ಇರ್ತವೆ. ಅದನ್ನು ನಾವು ಅವರಿಗೆ ಮನ ಮುಟ್ಟುವಂತೆ ಹೆಚ್ಚು ಸಲ ಅಭ್ಯಾಸವನ್ನ ಮಾಡಿಸಿ ಅವರಿಗೆ ಅದರಲ್ಲೂ ಅಚ್ಚುಕಟ್ಟಾಗಿ ಉತ್ತರ ಹೇಳೋ ಹಾಗೆ ಮಕ್ಕಳು ಕಲ್ತಿರ್ತಾರೆ. ಅವರು ಚಾಲೆಂಜ್ ಆಗಿ ನಾವು ನಾರ್ಮಲ್ ಆಗಿ ಹೇಳ್ಕೊಂಡು ಹೋಗ್ತೀವಿ, ಅವರು ಅವರ ಲಿಪಿಯಾದಂತಹ ಬ್ರೈಲಲ್ಲಿ ಬರ್ಕೋತಾರೆ, ಹಾಗೆ ಅಧ್ಯಯನವನ್ನ ಮಾಡ್ತಾರೆ.
ಸರ್, ನೀವು ಯಾವುದೇ ಬರ್ದು ತೋರ್ಸಲ್ಲ, ನೀವು ಅವರಿಗೆ ಬರೀ ಓರಲ್ ಹೇಳ್ತೀರಿ ಜಾಸ್ತಿ?
ನಾವು ಅಂದ್ರೆ ಡಿಕ್ಟೇಷನ್ ಕೊಡುವಾಗೆಲ್ಲ ಓರಲ್ಲಿ ಹೇಳ್ತೀವಿ, ಅವ್ರು ಅದನ್ನ ಬರ್ಕೊಂಡಿರ್ತಾರೆ, ನಾವು ಅದನ್ನ ಕರೆಕ್ಷನ್ ಮಾಡ್ತೀವಿ. ಯಾವ ತರ ಇದೆ, ತಪ್ಪಾಗಿದ್ರೆ ನಾವು ಎಲ್ಲಿ ತಪ್ಪಾಗಿದೆ ಅವು ಕರೆಕ್ಷನ್ ಪ್ರತಿಯೊಂದನ್ನು ಮಾಡ್ತೀವಿ.
ಅಂದ್ರೆ ಬ್ರೈಲ್ ಲಿಪಿಲೇ ಕರೆಕ್ಷನ್ ಮಾಡ್ತೀವಿ.
ಪರೀಕ್ಷೆನೆಲ್ಲ ಅವರು ಬ್ರೈಲಲ್ಲೇ ಬರೆದಿರ್ತಾರೆ, ಎಲ್ಲ ಟೆಸ್ಟ್ ಘಟಕ ಪರೀಕ್ಷೆಗಳು, ಎಫ್ ಎ ಒನ್ ಎಲ್ಲ ಬರ್ದಿರ್ತಾರೆ.
ಅಲ್ಲ, ಬ್ರೈಲ್ ಲಿಪಿಯಲ್ಲೂ ಕನ್ನಡ, ಇಂಗ್ಲಿಷ್, ಹಿಂದಿ ಅಂತ ಆ ಥರ ಇದೆಯಾ?
ಹೌದು ಸರ್, ಹೌದು, ಪ್ರತಿಯೊಂದು ಇದೆ ಬ್ರೈಲಲ್ಲಿ, ಪ್ರತಿಯೊಂದು ಈ ಕಾಮ ಫುಲ್ ಸ್ಟಾಪ್ ಇಂದ ಹಿಡಿದು ಅದಕ್ಕೆ ಬೇರೆ ಸಂಖ್ಯೆ.
ಆ ಥರ ಇದೆ, ಪ್ರತಿಯೊಂದು ಇದೆ.
ಹೌದು, ಸ್ಥಾನ ಬೆಲೆ ಮೇಲೆ ಅಂದಾಜು.
ನೀವು ಕಲ್ತಿದ್ರೆ ಮಾತ್ರ ಅವರಿಗೆ ಪಾಠ ಮಾಡಕ್ಕೆ ಈಸಿ ಆಗುತ್ತೆ, ಮತ್ತೆ ಕರೆಕ್ಷನ್ ಮಾಡಕ್ಕೆ ಈಸಿ ಆಗುತ್ತೆ.
ಹೌದು ಸರ್, ಎಕ್ಸಾಕ್ಟ್ಲಿ ಕರೆಕ್ಟ್. ಹೌದು, ಕರೆಕ್ಷನ್ ಮಾಡಕ್ಕೆ ಇಲ್ಲ ಅಂದ್ರೆ ನಾವು ಇನ್ನೊಬ್ರು blind ನ ಹುಡ್ಕೊಂಡು ಹೋಗ್ಬೇಕಾಗತ್ತೆ. ನಮ್ಮ ಪರೀಕ್ಷೆದು ವ್ಯಾಲ್ಯೂಯೇಷನ್ ಮಾಡ್ಬೇಕು ಅಂದ್ರೆ ಬೇರೆಯವ್ರ ಹತ್ರ ಹೋಗ್ಬೇಕಾಗತ್ತೆ, ಅವ್ರು ಕಲ್ತವ್ರ ಹತ್ರ. ನಾವೇ ಕಲ್ತಿರೋದ್ರಿಂದ ನಮ್ಗೆ ತುಂಬಾ ಈಸಿ ಆಗುತ್ತೆ.
ಹಾಗೆ ಒಂದು ಕ್ವಶನ್ ಏನಾದ್ರೆ ನನ್ನ ಕಡೆಯಿಂದ, ನೀವು ನಾರ್ಮಲ್ ಪರ್ಸನ್ ಆಗಿ ನಾರ್ಮಲ್ ಆಗಿ ಕಲ್ತಿದ್ ಕಲ್ತಿರ್ತೀರ ಸ್ಕೂಲ್ ಚೈಲ್ಡ್ಹುಡ್ ಇಂದ.
ಹಾ ಸರ್, ಹೌದು ಸರ್, ಹೌದು ಸರ್.
ಸೊ ಈ ಬ್ರೈಲ್ ಲಿಪಿಯನ್ನ ಹೇಳಿ ಕಲ್ತು ಹೇಳ್ಕೊಡ್ಬೇಕು ಅನ್ನೋ ಆಸಕ್ತಿ ಯಾವ ಉದ್ದೇಶ, ಯಾವ ಕಾರಣ ಇರ್ಬೋದು?
ಆ, ಈ ಮಕ್ಕಳ ಜೊತೆ ಬಂದ ಮೇಲೇನೆ ನಾವು ಆ ಮಾತೃ ಸ್ಕೂಲಲ್ಲಿ ಏಳು ವರ್ಷ ಕೆಲಸ ಮಾಡಿದ್ವಿ. ಆಗ್ಲೇನೆ ಈ ಮಕ್ಕಳಿಗೆ ಯಾವ ರೀತಿ ಮನ ಮುಟ್ಟುವಂತೆ, ಈಗ ಪ್ರತಿಯೊಂದು ಅಷ್ಟೇ ಅಲ್ವಾ, ನಾವು ಚೆನ್ನಾಗಿ ಕಲ್ತಿದ್ರೆ ಮಾತ್ರ ಅದರಲ್ಲಿ ಒಂದು ಹಿಡಿತ ಸಾಧಿಸಕ್ಕಾಗತ್ತೆ.
ಅಂದ್ರೆ ಬರೀ ಕಲ್ತ್ರೆ ಮಾತ್ರ ಸಾಕಾಗುತ್ತಾ, ನೀವು ಕೂಡ ಇವ್ರ ತರ ಕ್ಲಾಸ್ ಕೇಳ್ಬೇಕಾಗತ್ತಾ?
ಇಲ್ಲ, ಕ್ಲಾಸ್ ಕೇಳೋದಿಲ್ಲ, ಅದನ್ನ ನಮ್ ನಮ್ಮ ಇಂಟ್ರೆಸ್ಟ್ ಮೇಲೆ ಹೋಗುತ್ತೆ.
ಅವಶ್ಯಕತೆ
ನಾವು ಮೊದ್ಲೆಲ್ಲ ಬರೀ ಬೇರೆ ಎಲ್ಲೂ ಅದಕ್ಕೋಸ್ಕರ ಕ್ಲಾಸ್ ಎಲ್ಲೂ ತಗೊಂಡಿಲ್ಲ.
ತಗೊಂಡಿರಲ್ಲ.
blind ಟೀಚರ್ಸ್ ಇರ್ತಾರಲ್ಲ, ಕೊಲೀಗ್ಸ್, ಅವ್ರ ಜೊತೆನಲ್ಲೇ ನಾವು ಕೇಳಿ ಕಲ್ತ್ಕೊಂಡಿರೋದು, ಬರೆಯೋದು.
ಹಾ, ಓಕೆ ಓಕೆ. ಅವ್ರು ಹೇಗೆ ಕಲಿತಾರೆ ಅದೇ ತರ ನೀವು ಕಲ್ತಿದ್ದೀರಿ.
ಹೌದು, ಆ ತರನೇ ನಾವು ಕಲ್ತಿರೋದು. ಅದು ಸಂಪೂರ್ಣ ಆಮ್, ಉಲ್ಟಾ ಬರೆಯೋದಾಗಿದ್ರಿಂದ ಮೊದ ಮೊದಲು ಆ ಪೇಜ್ ತಲೆ ಕೆಳಗಾಗಿದೆಯಾ ನೇರ ಇದೆಯಾ ಅಂತನೂ ನಮಗೆ ಗೊತ್ತಾಗ್ತಾ ಇರಲ್ಲ, ಯಾಕೆಂದ್ರೆ ಬರೀ ಚುಕ್ಕಿಗಳಲ್ವಾ. ಹಾಗಾಗಿ ಪೇಜ್ ಉಲ್ಟಾ ಇದೆಯೋ ಸೀದಾ ಇದೆಯೋ ಅಷ್ಟು ಡಿಫಿಕಲ್ಟ್ ಇರುತ್ತೆ.
ಇವಾಗ ಒಂದು ಎಕ್ಸಾಂಪಲ್ ಒಂದು ಕೊಡಿ, ಯಾಕಂದ್ರೆ ಮಗುಗೆ ಒಂದು ಯಾವ್ದಾರ ಒಂದ್ ಎರಡು ಸೆಂಟೆನ್ಸ್ ನ ನೀವು ಲೈನ್ಸ್ ಹೇಳಿ ಹೇಳಿದಾಗ ಅವ್ರ ಮಕ್ಳು ಹೇಗೆ ಬರೀತಾರೆ, ಸೊ ಅವ್ರು ಬರ್ದಿದ್ದನ್ನ ತಪ್ಪು ಸರಿ ಅನ್ನೋದನ್ನ ನೀವು ಸ್ವಲ್ಪ ಹೇಳ್ಬೋದಾ?
ಹಾ ಸರ್, ಡಿಕ್ಟೇಷನ್ ಹಾ ಹೇಗ್ ಬರೀತಾರೆ? ಓಕೆ ಸರ್, ಹಾ ಖಂಡಿತ ಹೇಳ್ತೀನಿ ಸರ್, ಖಂಡಿತ.
ಓಕೆ, ಪ್ರಯತ್ನ ಪಡಿ.
ಓಕೆ ಸರ್, ಆಯ್ತು. ಕನ್ನಡ ಸಿದ್ದರಾಮ ಪೇಪರ್, ಹಾ ಕನ್ನಡ ಹೇಳ್ತೀನಿ, ಕನ್ನಡದ ಸಾಲು ಏನು ಬೇಡ, ಕನ್ನಡ ಅಂತ ಹಾಕೋ ಸಾಕು.
ಈಗ ಫಸ್ಟ್ ಕನ್ನಡ ಹೇಳ್ತೀರಾ?
ಹಾ, ಧರ್ಮರಾಯನ ಧರ್ಮರಾಯನ ಮಯ ನಿರ್ಮಿತ ಮಯ ನಿರ್ಮಿತ ಅರಮನೆಯಲ್ಲಿ ಅರಮನೆಯಲ್ಲಿ ಅವಮಾನಿತನಾದ ಅವಮಾನಿತನಾದ
ಏನು
ಕೌರವನು
ಇಲ್ಲ, ಮಾಡಿಸಿಲ್ಲ.
ಹೇಳಿ.
ಹೋದ್ರಾ ಮ್ಯಾನೇಜರು?
ಧರ್ಮರಾಯನನ್ನು
ಮ್ಯಾನೇಜರ್ ಹೋದ್ರಾ? ಹಾಂ ಹಾಂ.
ದ್ಯೂತಕ್ಕೆ ಆಹ್ವಾನಿಸಿ ಆಟದಲ್ಲಿ ಜೂಜಾಟದಲ್ಲಿ ಸೋಲಿಸುತ್ತಾನೆ, ಸೋಲಿಸುತ್ತಾನೆ ಫುಲ್ ಸ್ಟಾಪ್.
ಸರ್ ಇಲ್ಲಿ
ಅದನ್ನ ಸೋಲಿಸುತ್ತಾನೆ ಫುಲ್ ಸ್ಟಾಪ್ ಆಯ್ತಾ? ಇದು ಬರೆಯುವಾಗ ಈ ಕಡೆಯಿಂದ ಬರ್ದಿರ್ತಾರೆ ಸರ್.
ಉರ್ದು ಬರೆದ ಹಾಗೆ.
ಸರ್ ಇದಕ್ಕೆ ಇಂಟರ್ ಪಾಯಿಂಟ್ ಅಂತ ಹೆಸರು. ಇದು ಬ್ರೈಲ್ ಲಿಪಿ ಬರವಣಿಗೆಗೆ ಉಪಯೋಗಿಸುವಂತಹ ಸ್ಲೇಟ್ ಆಗಿರುತ್ತೆ.
ಐ ಗಲಾಟೆ ಬೇಡ, ಗಲಾಟೆ ಬೇಡ,
ಇದು ಆ ಗೋಲಿ ಪ್ರೆಸ್ ಅಲ್ಲಿ ಏನು ಆರು ಚುಕ್ಕಿಗಳನ್ನ ತೋರಿಸಿದ್ವಲ್ಲ, ಅದೇ ಆರು ಚುಕ್ಕಿಗಳು ಒಂದು ಎರಡು ಮೂರು ನಾಲ್ಕು ಐದು ಆರು ಅನ್ನೋದು ಇಲ್ಲಿ ಪ್ರತಿಯೊಂದು ಸಾಲಲ್ಲಿ ಈ ತರ ಇರತ್ತೆ.
ಕ್ಲಾಸ್ ಇದೆ,
ಇದು ಬರೆಯೋದಕ್ಕೆ ಉಪಯೋಗಿಸುವ ಸ್ಟೈಲಸ್ ಅಂತ. ಇದು ಹೋಲ್ ಇರೋದ್ರಿಂದ ಪೇಪರ್ ನಾವು ಹೀಗೆ ಹಾಕೊಳ್ತೀವಿ.
ನಿಧಾನ ಆಗ.
ಹೀಗೆ ಹಾಕಿ ಇಲ್ಲಿಂದ ಇಲ್ಲೂ ಸೇಮ್ ಅದೇ ಎಂಬೋಸ್ ಆಗುತ್ತೆ.
ಐ ಇಲ್ಲಿ ಅಲ್ಲೇನೋ ಇದು
ಆ ಹೋಲ್ ಆಗತ್ತಲ್ಲಿ.
ನಾವು ಹಾ ಹೌದು, ಎಂಬೋಸ್ ಆಗ ಇಲ್ಲಿ ಹೋಲ್ ಆಗತ್ತೆ, ಆ ಕಡೆಗೆ ಎಂಬೋಸ್ ಆಗತ್ತೆ, ಹೊಂಡ ತರ ಇದೆಯಲ್ಲ. ಹಾಗಾಗಿ ಬರೆಯುವಾಗ ಈ ಕಡೆಯಿಂದ ಬರ್ಕೊಂಡು ಹೋಗ್ತೀವಿ. ರೈಟ್ ಸೈಡಿಂದು ಒನ್ ಆಗಿರತ್ತೆ.
ಅಂದ್ರೆ ಗೋಲಿಯಲ್ಲಿ ಏನು ಆ ಆ ಒಂದು ಅಂದ್ರೆ ಆ, ಎರಡು ಅಂದ್ರೆ ಆ, ಈ ತರ ಈ ತರ ಅವ್ರು ಟಿಕ್ ಮಾಡ್ತಾರೆ.
ಓದ್ ಹಾ ಹೌದು, ಪ್ರತಿಯೊಂದು ಹೌದು ಸರ್ ಮಾಡ್ತೀವಿ.
ನೀವೇನ್ ಪ್ರೊನೌನ್ಸಿಯೇಷನ್ ಪಾಠ ಮಾಡ್ತೀರಾ, ಆ ಮಹಾಪ್ರಾಣ ಅಲ್ಪ ಪ್ರಾಣವನ್ನ ಅವ್ರು ಅಲ್ಲಿ ಟಿಕ್ ಮಾಡ್ತಾರೆ.
ಹೌದು ಸರ್, ಅವರು ಆ ಒಂದು ಪ್ಲೇಸ್ ವ್ಯಾಲ್ಯೂ ಮೇಲೆ ಅಕ್ಷರಗಳಿಗೆ ಅವುಗಳದ್ದೇ ಆದಂತಹ ಸ್ಥಾನ ಬೆಲೆ ಇದೆಯಲ್ಲ, ಆ ಸ್ಥಾನ ಬೆಲೆಯ ಆಧಾರದ ಮೇಲೆ ಅವ್ರು ಅದನ್ನ ಬರೀತಾರೆ. ಓದುವಾಗ್ಲೂ ಅಷ್ಟೇ ಈ ತರ ಎಂಬೋಸ್ ಆಗಿ ಬಂದಿರುತ್ತಲ್ವಾ, ಈ ಕಡೆಯಿಂದ ಓದುವಾಗ ಇದು ಸರಿಯಾಗಿ ಬರುತ್ತೆ. ನಾವು ಬರೆಯುವಾಗ ಈ ಕಡೆಯಿಂದ ಬರ್ದಿದ್ವಿ, ಓದುವಾಗ ಅದು ವಾಪಸ್ ತಿರ್ಸ್ಕೊಳ್ಳೋದ್ರಿಂದ ಹಾ ಉಲ್ಟಾ ಬರೆಯೋದಾಗುತ್ತೆ, ಉರ್ದು ತರ.
ಬರಿಬೇಕಾದ್ರೆ ಉಲ್ಟಾ ಬರೀತಾರ, ಬಲಭಾ- ಬಲಭಾಗದಿಂದ ಬರೀತಾರೆ.
ಹೌದು, ಬಲಭಾಗದಿಂದ ಎಡಕ್ಕೆ ಬರ್ಕೊಂಡ್ ಬರೋದಾಗಿರುತ್ತೆ. ಅದು ಓದ್ಬೇಕಾದ್ರೆ ಈ ತರ ತಿರ್ಸೋದ್ರಿಂದ ಈಗ ನಾವು ಬರಿತಾ ಇರೋದು ಇಲ್ಲಿ ಚುಚ್ಬಿಡ್ತೀವಿ, ಎಂಬೋಸ್ ಈ ಕಡೆ ಆಗತ್ತಲ್ವಾ, ಹಾಗಾಗಿ ಪೇಜ್ ಈ ತರ.
ಅಂದ್ರೆ ಆ, ನೀವು ಈ- ಈ- ಇದನ್ನ ಸೆನ್ಸ್ ಮಾಡ್ತೀರಾ, ಈ- ಇದನ್ನ ಸೆನ್ಸ್ ಮಾಡ್ತೀರಾ
ಹೌದು, ಪ್ಲೇಸ್ ವ್ಯಾಲ್ಯೂನ ಸೆನ್ಸ್ ಮಾಡ್ತಾರೆ. ನಾವು ಕಣ್ಣಲ್ಲಿ ನೋಡ್ತೀವಿ, ಅವರು ಕೈನಲ್ಲಿ ಫೀಲ್ ಮಾಡ್ತಾರೆ. ಒಂದು ಬೆರಳಿನ ಈ ತುದಿ ಅಂಗಕ್ಕೆ ಇಲ್ಲಿ ಒಂದೇ ಇದೆ. ಈ ಪ್ಲೇಸ್ ನೋಡಿದ್ರು ಇಲ್ಲಿ ಫೋರ್ತ್ ಪ್ಲೇಸ್ ಅಲ್ಲಿ ಮಾತ್ರ ಇದೆ ಅಂದ್ರೆ ಅದು ಡಾಟ್ ಫೋರ್ ಅಂತ ಮುಂದಿನ ಅಕ್ಷರ ಅರ್ಧ ಅಕ್ಷರ.
ಯೂಟ್ಯೂಬು ಶಾಲೆ ಪರಿಚಯ ಮಾಡ್ಕೊಡಕ್ಕೆ ಬಂದಿದ್ದಾರೆ.
ಧರ್ಮರಾಯನ ಈ ತರ ಓದ್ತಾರೆ ಅವರು.
ಅದಕ್ಕೊಂಚೂರು ಕಂಪ್ಯೂಟರ್ ಕೂರಿಸ್ಕೊಂಡ್ರೆ ಮಕ್ಕಳು ಹೇಗೆ ಆಪರೇಟ್ ಮಾಡ್ತಾರೆ.
ಸೆಕೆಂಡ್ ಅಕ್ಷರ ಆಗಿದ್ರೆ ಧ ಅಂತ ಓದಿದಾಗ ಮಹಾಪ್ರಾಣವಾಗಿ ಪ್ರೊನೌನ್ಸ್ ಮಾಡ್ತಾರೆ.
ಕ್ಲಾಸ್ ಇದೆಯಾ?
ಈಗಿಲ್ಲ, ಇದು ಕನ್ನಡ ಅಂತ ಬರ್ದಿದ್ದಾನೆ.
ಹಾಂ ಹಾಂ ಹಾಗೆ ನೆಕ್ಸ್ಟ್ ಆಗಲಿ, ನೆಕ್ಸ್ಟ್ ಆಗಲಿ ಆಗಲಿ ಹಾಕಿ
ಕ ಅಂದ್ರೆ ಇಲ್ಲಿ ಆರು ಚುಕ್ಕಿಲಿ ಬರೀ ಒಂದ್ ತ್ರೀ, ಒಂದು ಮೂರು ಅಂದ್ರೆ ಕ ಅಂತ ಅರ್ಥ. ಅದು ಫುಲ್ಲು ಆ ವರ್ಣಮಾಲೆಯನ್ನ ಕಲ್ತಾಗ ಮಾತ್ರ ಇದನ್ನ ಬರೆಯೋದಕ್ಕೆ ಬರುತ್ತೆ, ತಪ್ಪಿಲ್ದ ಹಾಗೆ.
ಅಂತ. ಸೊ ವರ್ಣಮಾಲೆ ಸ್ಪಷ್ಟವಾಗಿ ಕಲ್ತ್ರೆ ಮಾತ್ರ ಅರ್ಥ ಆಗುತ್ತೆ.
ಹೌದು, ವರ್ಣಮಾಲೆಯನ್ನ ಕಲ್ತ್ರೆ ಅದ್ರಲ್ಲಿ ಹಾ ಹಾ ಅದು ಆಗಲ್ಲ.
ಅಷ್ಟು ಈಸಿಯಾಗಿ ಅದನ್ನು ನೀವು ರೀಡ್ ಮಾಡಕ್ ಆಗಲ್ಲ. ನೀವು ಬೇಸಿಕ್ ಇಂದಾನೆ ಕಲ್ತಿರ್ಬೇಕು.
ಹೌದು, ಬೇಸಿಕ್ಕಿಂದ ಅಕ್ಷರದಿಂದ ಕಲ್ತು ಅದರಲ್ಲೂ ಮುಂದೆ ಮುಂದೆ ಕಲಿಬೋದು. ಒಂದೇನು ಅಂದ್ರೆ ಕನ್ನಡ ಮತ್ತೆ ಹಿಂದಿಲಿ ನಿಯರೆಸ್ಟ್ ಶಬ್ದಗಳ ಅಕ್ಷರಗಳೆಲ್ಲ ಸೇಮ್ ಆಗಿರೋದ್ರಿಂದ ಅವೆರಡು ಕಲಿಯೋದಕ್ಕೆ ಈಸಿ ಆಗುತ್ತೆ.
ಈಸಿ ಈಸಿ ಆಗುತ್ತೆ.
ಒಂದ್ ಕಲ್ತ್ರೆ ಇನ್ನೊಂದ್ರಲ್ಲಿ ಈಸಿಯಾಗಿ ಬರುತ್ತೆ.
ಇಂಗ್ಲೀಷ್ ಸ್ವಲ್ಪ ಕಷ್ಟ ಆಗುತ್ತಾ?
ಇಂಗ್ಲಿಷ್ ಸ್ವಲ್ಪ ಅದೇ ಬೇರೆ ಇರತ್ತೆ. ಅಂದ್ರೆ ಕೆಲವು ಅಕ್ಷರಗಳ ಹೌದು, ಈಗ ಎನ್ ಅಂದ್ರೆ ನಾ ಆ ತರ ಇರತ್ತೆ, ಪಿ ಪ ಅವೆಲ್ಲ ಸೇಮ್ ಬರುತ್ತೆ. ಆದ್ರೆ ಆಲ್ಮೋಸ್ಟ್ ಅದು ಅದರಲ್ಲಿ ಕಾಂಟ್ರಾಕ್ಷನ್ ಅಂತೆಲ್ಲ ಬರುತ್ತೆ. ಈಗ ಫಾರ್ ಅಂತ ಎಫ್ ಒ ಆರ್ ಅಷ್ಟು ಅಕ್ಷರಗಳನ್ನ ಬರೆಯೋದ್ರ ಬದಲು ಆರು ಚುಕ್ಕಿ ಹಾಕಿದ್ರೆ ಫಾರ್, ಈ ತರ ಅದೆಲ್ಲ ಕಾಂಟ್ರಾಕ್ಷನ್ ಅಂತ ಅದು ಲೆವೆಲ್ ವೈಸ್ ಕಲಿಯೋದಿರತ್ತೆ.
ಅಂದ್ರೆ ಇದು ತುಂಬಾ ಲಾಂಗ್ ಟೈಮ್ ಪ್ರಾಕ್ಟೀಸ್ ಮಾಡೋದ್ರೆ ಈಸಿಯಾಗಿ ಗೊತ್ತಾಗುತ್ತೆ.
ಕಲ್ತವ್ರಿಗೆ ಸುಲಭ. ಹ್ಞೂ ಸರ್, ಹೌದು ಹ್ಮ್ ಹೌದು.
ನಾವು ಒಂದೆರಡು ದಿನ ಗೊತ್ತಾಗಲ್ಲ.
ಮತ್ತೆ ಕನ್ನಡದಲ್ಲಿ ಅಂದ್ರೆ ಎಲ್ಲ ಈ ಒತ್ತಕ್ಷರಗಳು ಬಂದಾಗ ಅದಕ್ಕೆ ಸ್ವರಗಳು ಎಲ್ಲ ನಾವು ಸೇರಿಸಿ ಬರಿಬೇಕಾಗತ್ತೆ. ಹಾಗಾಗಿ ಅದ್ರ ಮುಂದೆ ಅಕ್ಷರ ಇರುತ್ತೆ. ಈಗ ಜೂಟಾಟ ಅಂತ ಬಂತು, ಜ ಎರಡನೇ ಉ ಟ ಆ ಟ ಡ ಅಂತ. ಜೂ ನಾವು ಸ್ವರ ವ್ಯಂಜನಗಳನ್ನ ಜ ಅಕ್ಷರನೇ ಜಾಯಿನ್ ಮಾಡ್ಬೇಕು.
ಸ್ವರ ವ್ಯಂಜನ ಸ್ವರ ವ್ಯಂಜನ ಜಾಯಿನ್ ಆಗ
ನಾವು ಚಿಹ್ನೆಗಳನ್ನ ಮಾಡ್ತೀವಿ ನಾರ್ಮಲ್ ಅಕ್ಷರದಲ್ಲಾದ್ರೆ ಚಿಹ್ನೆಗಳು ಬರ್ತಾವಲ್ವಾ, ಇದು ಆ ಥರ ಅಲ್ಲ, ತಲ್ಕಟ್ಟು ಇಳಿ ಆ ಥರ ಇಲ್ಲ, ಇದು ಸ್ವರವನ್ನೇ ಸೇರಿಸ್ಬೇಕು.
ಈ ಭಾಷೆಗಳನ್ನ ಈ ತರ ಕಲಿತಾರೆ. ಅಂದ್ರೆ ಮ್ಯಾಥಮೆಟಿಕ್ಸ್ ಹೇಗೆ ಕಲಿತಾರೆ?
ಅದಕ್ಕೂ ಅದರದ್ದೇ ಆದಂತಹ ಮೆತ್ ಹೌದು ಸರ್, ಅದರಲ್ಲಿ ಕೆಲವು ಸೇಮ್ ಅಂದ್ರೆ ಅದಕ್ಕೆ ಇದು ಏನು
ಆ, ಒಂದು ಮೆಥಡ್ಸ್ ಇರುತ್ತೆ. ಸೇಮ್ ಇದೇ ತರ ಇರುತ್ತೆ, ಬೋರ್ಡ್ ಸೇಮ್ ಇರುತ್ತೆ,
ಬೋರ್ಡ್ ಬೇರೆ ಇರುತ್ತೆ,
ಬೋರ್ಡ್ ಅಲ್ಲ ಅಲ್ಲ ಬೇರೆ ಇರುತ್ತೆ, ಮ್ಯಾಥ್ಸ್ ಬೋರ್ಡೇ ಬೇರೆ ಇರುತ್ತೆ.
ಬೇರೆ ಇರುತ್ತೆ,
ಬರ್ಕೊಳ್ಳೋದೆಲ್ಲ ಇದರಲ್ಲೇನೆ. ಈವನ್ ಪ್ರತಿಯೊಂದು ಏನು full stop comma is is equal to plus minus into divided by ಎಲ್ಲದಕ್ಕೂ ಇದರಲ್ಲೇ ಬೇರೆ ಬೇರೆ ಡಾಟ್ಗಳಿದಾವೆ. ಅದನ್ನ ಕಲ್ತಾಗ ಹಾ ಬೋರ್ಡ್ ಬೇರೆ ಇರತ್ತೆ, ಬರ್ಕೊಳ್ಳೋದು ಇದೇ ರೀತಿನೇ.
ಬೋರ್ಡು ಬೇರೆ ಇರುತ್ತೆ.
ಈಗ ಇದ್ರಲ್ಲಿ ಹೇಳಿದ್ರೆ ನಾನೀಗ one plus one is equal to two ಅಂತ ಬರೀರಿ ಅಂತ ಹೇಳಿದ್ರೆ ಅವ್ರು ಅದನ್ನ ಅದೇ ಚಿಹ್ನೆ ಹಾಕಿ ಬರೀತಾರೆ. ಅದಕ್ಕೆ ಚಿಹ್ನೆಗಳಿದಾವೆ ಪ್ಲಸ್ಸು
ಬಟ್ ಇದು ಈ ಬೋರ್ಡು ಕನ್ನಡ, ಹಿಂದಿ, ಇಂಗ್ಲಿಷ್ ಇದೇ ಬೋರ್ಡು,
ಅಂದ್ರೆ ಬರೆಯಕ್ಕಿದು
ಬರೆಯೋದು ಬರೆಯೋದು ಇದು
ಬರೆಯಕ್ಕಿದೆ ಬೋರ್ಡು.
ಮ್ಯಾಥ್ಸಿಗೂ ಕೂಡ ಮ್ಯಾಥ್ಸಿಂದು ಸಂಖ್ಯೆ ಬರೆಯೋದಾದ್ರೆ ಇದೇ ಬೋರ್ಡು, ಮಾಡ್ ಮಾಡ್ಕೊಳ್ಳೋದಕ್ಕೆ ಮೆಥಡ್ ಬೇರೆ ಇದೆ ಅಷ್ಟೇ.
ಮೆಥಡ್ ಬೇರೆ, ಮೆಥಡ್ ಬೇರೆ.
ಸಂಖ್ಯೆಗಳನ್ನ ಹಾಕೊಳ್ಳೋದಕ್ಕೆ ಬೇರೆ ಮೆಟೀರಿಯಲ್ಸ್ ಇದಾವೆ.
ಅವ್ರಿಗೆ ನೀವು ಮ- ಮಾಮೂಲಿ ಕನ್ನಡವನ್ನ ಬರೆಯೋ ಪ್ರಾಕ್ಟೀಸ್ ಮಾಡಕ್ಕಾಗಲ್ಲ ಅವರಿಗೆ, ಬ್ರೈನ್ ಇದ್ದವ್ರಿಗೆ, ಇದು blind ಇರೋರಿಗೆ.
ಅಂದ್ರೆ ಹಾ ಹಾ
ಅಂದ್ರೆ ಮಾಮೂಲಿ ನಾವು ಆ ಇ ಅಂತ ಬರಿತೀವಲ್ಲ, ಸೊ ಅದನ್ನ ಪ್ರಾಕ್ಟೀಸ್ ಮಾಡಿದ್ರೆ ಅವ್ರು ಪ್ರಾಕ್ಟೀಸ್ ಆಗುತ್ತಾ?
ಹಾ
ಇಲ್ಲ, ಕಷ್ಟ.
ಆ, ಇಲ್ಲ ಸರ್, ಅದಾಗಲ್ಲ.
ಆಗಲ್ಲ, ಆಗಲ್ಲ. ಅವ್ರದ್ದೇನು ಸೆನ್ಸ್ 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 ಕಾಣಲ್ವಲ್ಲ, ಹಾಗಾಗಿ.
ಅವ್ರ ಇಂಟ್ರೆಸ್ಟ್ ಹೌದು, ಸೆನ್ಸ್ ಮೇಲೆ ಕಾಣಲ್ವಲ್ಲ, ಹಾಗಾಗಿ ಸರ್. ಹೀಗೆ ಹಿಡ್ಕೊಂಡು ಇಲ್ಲಿ ಪ್ರೆಸ್ ಮಾಡಿದಾಗ ಇದು ಕರೆಕ್ಟಾಗಿ ಹೋಲಿಗಿಟ್ರೆ ಮಾತ್ರ ಆಗತ್ತೆ.
ಹಾಕಬೇಕು ಅದಕ್ಕೆ ಬರೆಯೋದಕ್ಕೆ.
ಇಲ್ಲಿ ಸುಮ್ಮನೆ ಎಲ್ಲೋ ಚುಚ್ಚೋದಕ್ಕೆ ಆಗೋದಿಲ್ಲ. ಇಲ್ಲಿ ಎಲ್ಲಿ ಹೋಲ್ ಇರುತ್ತಲ್ವಾ, ಇಲ್ಲಿಟ್ರೆ ಹಿಂಗ್ ಚುಚ್ಚುತ್ತೆ, ಅದೇ ಮಧ್ಯೆ ಇಟ್ರೆ ಬರಲ್ಲ.
ಹ್ಮ್ ಅಂದ್ರೆ ಈ ಈ ಫೀಲ್ ಈ ಫೀ ಈ ಫಿಂಗರ್ ಫೀಲ್ ಮಾಡ್ಬೇಕು ಅವರು.
ಆ, ಅಂದ್ರೆ ಇದು ಅವ್ರವ್ರ ಇಷ್ಟ. ಅಂದ್ರೆ ಒಟ್ಟು ಬ್ಯಾಲೆನ್ಸ್ ಹೀಗಿರ್ಬೇಕು. ಈ ತರನು ಹಿಡ್ಕೋಬೋದು. ಆ, ಕೆಲವರು ಈ ತರ ಪ್ರೆಸ್ ಮಾಡಿ ಬರಿತಾ ಇರ್ತಾರೆ, ಇಲ್ಲೊಂಚೂರು ಪ್ರೆಸ್ ಕೊಡ್ತಾರೆ, ಆಗ ಹಿಂಗ್ ಹಿಂಗ ಆಗತ್ತೆ.
ಇಲ್ಲಿರೋ ಎಡ್ಜು ಅವ್ರಿಗೆ ಟ್ರೇಸ್ ಮಾರ್ಕು
ಹ್ಮ್ ಅದೇ ನೋಡಿ. ಹಾ, ಇಲ್ಲಿ ಎಲ್ಲದ್ರಲ್ಲೂ ಈ ತರ ಇರಲ್ಲ. ರೆಡ್ ಕಲರ್ ಇಂಟರ್ಫಾರ್ಮ್ ಅಲ್ಲಿ ಈ ತರ ಶೇಪ್ ಶೇಪ್ ಇದೆ, ಬರೆಯಕ್ ಈಸಿ ಆಗುತ್ತೆ. ಹೀಗೆ ಎಲ್ಲಿ ಚುಚ್ಚಿದ್ರು ಕರೆಕ್ಟ್ ಆಗಿ ಅಲ್ಲಿಗೆ. ಅದೇ ಈ ಮಿಡ್ಲ್ ಪ್ಲೇಸಿಗೆ ಆದ್ರೆ ನಾವು ಮಾಡ್ತಾ ಇರೋದು, ಇಲ್ಲ ಆಗಲ್ಲ, ಇಲ್ಲಿ ಮಧ್ಯೆ ಇರುತ್ತಲ್ವಾ, ಇಲ್ಲ ಆದ್ರೆ ಅದ್ ಬರಲ್ಲ. ಹ್ಮ್ ಇದ್ರಲ್ಲಿ ನೋಡಿ ಆತರ ಇಲ್ಲ. ಇದ್ರಲ್ಲಿ ಈ ತರ ಶೇಪ್ ಶೇಪ್ ಕಾಣ್ತಾ ಇದೆ, ಮೂರು ಡಾಟಿಗೆ ಹಿಂಗ್ ಕರೆಕ್ಟ್ ಆಗಿದೆ, ಹಿಂಗ್ ಜಾರತ್ತೆ.
ಹ್ಮ್
ಬಟ್ ಇದ್ರಲ್ಲಿ ಆತರ ಇಲ್ಲ. ಆ ಪ್ಲೇಸ್ ಅಲ್ಲಿ ಅವರು ಪ್ರೆಸ್ ಮಾಡಿದಾಗ ನೀವು ಬೇಕಿದ್ರೆ ಈಗ ನೋಡ್ಬೋದು, ಹಿಂಗ್ ಪ್ರೆಸ್ ಮಾಡಿದಾಗ ಇಲ್ಲಿ ಹೋಲಿದ್ರೆ ಮಾತ್ರ ಹಿಂಗ್ ಪ್ರೆಸ್ ಆಗುತ್ತೆ, ಅದೇ ಪಕ್ಕದಲ್ಲಿ ಇಟ್ರೆ ಆಗ್ತಾ ಇರಲ್ಲ, ಅಲ್ಲಿಗೆ ಜಾರತ್ತೆ.
ಟ್ರೇಸ್ ಆಗುತ್ತೆ, ಆಗಲ್ಲ, ಅದು ಸ್ಲಿಪ್ ಆಗಿ ಅಲ್ಲಿಗೆ ಹೋಗುತ್ತೆ.
ಹಾ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಿದ್ದರಾಮಯ್ಯ ಅಂತ. ನಾನು ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿಂದ ಬಂದಿದ್ದೀನಿ. ನಮ್ಮ ಸ್ವಂತೂರು ಕಕ್ಕೇರ ಅಂತ. ನಾನು ಒಂದನೇ ತರಗತಿಯಿಂದ ಏಳನೇ ತರಗತಿವರೆಗೂ ನಾರ್ಮಲ್ ಶಾಲೆಯಲ್ಲಿ ಓದಿದ್ದೆ. ಆದರೆ ಅಲ್ಲಿ ನನಗೆ ಏನು ಕಲಿಯೋಕ್ಕಾಗಿರಲಿಲ್ಲ. ಪಾಠ ಮಾಡಿದ್ದನ್ನು ಕೇಳಿಸ್ಕೊಂಡು ಉತ್ತರ ಮಾತ್ರ ಹೇಳ್ತಿದ್ದೆ.
ಯಾವಾಗ ನಾ ಈ ಸ್ಕೂಲಿಗೆ ಬಂದೆ, ಆಶಾಕಿರಣ ಅಂಧ ಮಕ್ಕಳ ವಸತಿಯುತ ಪಾಠಶಾಲೆ, ಕೆಂಪನಹಳ್ಳಿ, ಚಿಕ್ಕಮಗಳೂರು, ಈ ಶಾಲೆಗೆ ನಾನು ಯಾವಾಗ ಬಂದನೋ ಅವಾಗ ಒಂಥರ ನನ್ನ ಜೀವನನೇ ಬದಲಾದ ಥರನೇ ನನಗೆ ಫೀಲ್ ಆಯಿತು. ಇಲ್ಲಿ ಬಂದು ನಾನು ಒಂದು ತಿಂಗಳಲ್ಲಿ ಬ್ರೈಲ್ ಕಲಿತೆ. ಆಮೇಲೆ ಕಂಪ್ಯೂಟ್ರು, ವೈರ್ ಬ್ಯಾಗ್ ಹೆಣೆಯೋದು, ತಬಲ, ಸಂಗೀತ, ಆಟೋಟಗಳಲ್ಲಿ ಚೆಸ್ಸು, ಕ್ರಿಕೆಟು, ರನ್ನಿಂಗು ಎಲ್ಲ ಹೇಳಿಕೊಟ್ರು. ಮತ್ತು ಈ ಥರದ್ದು ಬ್ಲೈಂಡ್ಸ್ ಶಾಲೆ ಇರಲಿಲ್ಲ ಅಂದರೆ ನಾವು ನಾಲ್ಕು ಗೋಡೆಗಳ ಮಧ್ಯೆ ಕೊಳಿಬೇಕಾಗ್ತಿತ್ತು, ನಾವು ಏನು ಸಾಧನೆ ಮಾಡೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಈ ಥರ ಶಾಲೆಗಳು ಪ್ರತಿ ಜಿಲ್ಲೆಗೂ ಆಗಬೇಕು.
ನಿಮ್ಮ ಸ್ನೇಹಿತರು ಯಾರ್ಯಾರಪ್ಪ?
ನಮ್ಮ ಸ್- ನಮ್ಮ ಸ್ನೇಹಿತರು ಇಡೀ ಸ್ಕೂಲ್ ತುಂಬ ಎಲ್ಲ ನಮ್ಮ ಸ್ನೇಹಿತರಿದ್ದಾರೆ. ಉದಾಹರಣೆಗೆ ಹೇಳ್ಬೇಕಾದ್ರೆ ನಮ್ಮ ಪಕ್ಕದಲ್ಲಿದ್ದಾರೆ, ಇವನ ಹೆಸರು ಸಂಜಯ್ ಅಂತ, ಮತ್ತು ಇವನ ಹೆಸರು ದೀಕ್ಷಿತ್ ಅಂತ, ಇವನ ಹೆಸರು ಮಂಜುನಾಥ್ ಅಂತ, ಮತ್ತು ಇವನು ಮಹೇಶ್ ಅಂತ, ಇವನ ಹೆಸರು ಮಣಿಕಂಠ ಅಂತ, ಮತ್ತು ಇವನು ಲಿಖಿತ, ಅವನಲ್ಲಿ ಲಾಸ್ಟಲ್ಲಿರೋನು ನಂದೀಶ,
ಈ ಕಡೆ ಇಲ್ಲಿ ಹೆಣ್ಮಕ್ಳು,
ಮತ್ತು ಆ ಕಡೆ ಆ ಕಡೆ ಫಸ್ಟಲ್ಲಿರೋರು ತನುಶ್ರೀ ಅಂತ, ಆಮೇಲೆ ಸೆಕೆಂಡು ಸ್ನೇಹ, ಆಮೇಲೆ ಭಾಗ್ಯ.
ಓಕೆ, ಈಗ ನೀವು ಇಲ್ಲಿ ಎಷ್ಟು ಎಷ್ಟನೇ ಕ್ಲಾಸಿಂದ ಬಂದಿದ್ದಪ್ಪ ನೀವು?
ಸರ್, ನಾನು ಇಲ್ಲಿ ಎಂಟನೇ ಕ್ಲಾಸಿಗೆ ಬಂದೆ ನಾನು.
ಎಂಟನೇ ಕ್ಲಾಸಿಗೆ ಬಂದಿದ್ದು.
ಹ್ಞೂ ಸರ್.
ಸೊ ಯಾವ್ದಾದ್ರಲ್ಲಿ ಪ್ರ- ಪರಿಣಿತಿ ಆಗಿದೆಯಪ್ಪ ಇವಾಗ ನೀವು?
Sir ಸರ್ ಆಲ್ಮೋಸ್ಟ್ ಆಲ್ ಎಲ್ಲನೂ ಬರುತ್ತೆ ಸರ್.
ಹಾಡು, ಚೆಸ್ಸು ಎಲ್ಲದರಲ್ಲೂ ಪರಿಣಿತಿನಾ? ಓಕೆ, ಹಾಡು ಯಾವ್ದು ಹೇಳ್ಬೋದು ಇವಾಗ? ಯಾವ್ದು ಹೇಳ್ಬೋದು ಹಾಡು?
ಹ್ಞೂ ಸರ್.
ಯಾವ್ದು ಹೇಳ್ಬೋದು?
ಸರ್, ಒಂದು ದೇಶಭಕ್ತಿ ಗೀತೆ ಹೇಳ್ತೀನಿ.
ಓಕೆ.
ಭಾರತೀಯರು ನಾವು ಎಂದೆಂದು ಒಂದೇ, ಭಾವೈಕ್ಯದಲ್ಲಿ ಕೂಡಿ ನಡೆಯುವೆವು ಮುಂದೆ. ಭಾರತೀಯರು ನಾವು ಎಂದೆಂದು ಒಂದೇ, ಭಾವೈಕ್ಯದಲ್ಲಿ ಕೂಡಿ ನಡೆಯುವೆವು ಮುಂದೆ. ನೂರು ಮತ ನಮಗಿರಲಿ, ನೂರು ಮಾತಾಗಿರಲಿ, ನೂರು ಮತ ನಮಗಿರಲಿ, ನೂರು ಮಾತಾಗಿರಲಿ. ಭಾರತದ ಜನಮನ ನಾವೆಲ್ಲ ಒಂದೇ, ಭಾರತಕ್ಕಾಗಿ ದುಡಿಯುವೆವು ಎಂದೇ. ಭಾರತೀಯರು ನಾವು ಎಂದೆಂದು ಒಂದೇ, ಭಾವೈಕ್ಯದಲ್ಲಿ ಕೂಡಿ ನಡೆಯುವೆವು ಮುಂದೆ. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಕಂಗೊಳಿಪ ತಾಯ್ನಾಡು ಪ್ರಾಣಕ್ಕೂ ಮಿಗಿಲಮಗೆ. ಕುಲಭೇದ ನೆಲಭೇದ ಜಾತಿ ಭೇದವ ತೊರೆದು ಕಾಳಗಕ್ಕೆ ಒಂದಾಗಿ ನಡೆಯುವೆವು ಮುಂದೆ. ಭಾರತೀಯರು ನಾವು ಎಂದೆಂದು ಒಂದೇ, ಭಾವೈಕ್ಯದಲ್ಲಿ ಕೂಡಿ ನಡೆಯುವೆವು ಮುಂದೆ. ಭಾವೈಕ್ಯದಲ್ಲಿ ಕೂಡಿ ನಡೆಯುವೆವು ಮುಂದೆ, ಭಾವೈಕ್ಯದಲ್ಲಿ ಕೂಡಿ ನಡೆಯುವೆವು ಮುಂದೆ. ಎಲ್ರಿಗೂ ನಮಸ್ಕಾರ.
ಚಿಕ್ಕಮಗಳೂರಿನ ಕೆಂಪನಹಳ್ಳಿ ಬಡಾವಣೆ ಬಡಾವಣೆಯಲ್ಲಿರುವ ಆಶಾಕಿರಣ ಅಂಧ ಮಕ್ಕಳ ವಸತಿಯುತ ಪಾಠಶಾಲೆ. ಈ ಶಾಲೆಯಲ್ಲಿ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಎಲ್ಲ ಕರ್ನಾಟಕದ ವಿವಿಧ ಭಾಗದಿಂದ ಬಂದು ಇಲ್ಲಿ ಶಿಕ್ಷಣ ಪಡಿತಿದ್ದಾರೆ. ದಯವಿಟ್ಟು ನಿಮ್ಮ ನಿಮ್ಮಲ್ಲಿ ಯಾರಾದರೂ ಅಂಧರಿದ್ದರೆ ನಮ್ಮ ಶಾಲೆಗೆ ತಂದು ಸೇರಿಸಿ. ನಿಮ್ಮಿಂದ ಯಾವುದೇ ಡೊನೇಷನ್ನು, ಫೀಸು ಏನೂ ಬಯಸಿದಿಲ್ಲ. ಮತ್ತು ಇದು ಉಚಿತ ಶಾಲೆ ಅಂತ ಹೇಳ್ಬಹುದು. ಇಲ್ಲಿ ಊಟ, ಶಿಕ್ಷಣ, ಆರೋಗ್ಯ ಸೌಲಭ್ಯ ಎಲ್ಲ ಸಿಗುತ್ತೆ. ಮತ್ತು ನಿಮ್ಮಲ್ಲಿ ಅಂಧರಿದಾರಂತೆ ನೀವು ಯಾರೂ ಬೇಸರ ಮಾಡ್ಕೊಳ್ಬಾರ್ದು. ಮತ್ತು ಅವ್ರನ್ನ ಅಂದ್ರ ಅಂದ್ರಿದ್ದಾರೆ, ಅವರಿಂದ ನಮ್ಗೆ ಏನು ಮಾಡೋಕ್ಕಾಗಲ್ಲ ಅಂತ ಯಾರೂ ತಿಳ್ಕೊಬಾರ್ದು. ಇಂಥ ಶಾಲೆಗೆ ತಂದು ಸೇರಿಸಿದ್ರೆ ಅವ್ರ ಭವಿಷ್ಯ ಚೆನ್ನಾಗಿರುತ್ತೆ ಮತ್ತು ಅವರು ಉತ್ತಮ ಸಾಧಕರಾಗ್ತಾರೆ ಅಂತ ಹೇಳ್ತೀವಿ. ಮತ್ತು ನಮ್ಮ ಶಾಲೆಯಲ್ಲಿ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಆಶಾಕಿರಣ ವಿದ್ಯಾ ಬಾಂಡ್ ಯೋಜನೆ ಅಂತ ಪ್ರಾರಂಭ ಮಾಡಿದ್ದಾರೆ. ಇದರಲ್ಲಿ ಏನಪ್ಪ ಅಂದರೆ, ಒಂದನೇ ತರಗತಿಗೆ ಯಾವ ಮಗುನ ತಂದು ಶಾಲೆಗೆ ಸೇರಿಸ್ತಾರಲ್ಲ ಅಂಧ ಅಂಧ ಮಗುನ, ಅವರಿಗೆ ಅವ್ರ ಹೆಸರಿನಲ್ಲಿ ಹತ್ತು ಸಾವಿರ ರೂಪಾಯಿನ ಠೇವಣಿ ರೂಪದಲ್ಲಿ ಇಡ್ತಾರೆ. ಆ ಹುಡುಗ ಒಂದನೇ ತರಗತಿಯಿಂದ ಹತ್ತನೇ ತರಗತಿ ಮುಗಿಸೋಗಷ್ಟಿಗೆ ಎಷ್ಟು ಹಣ ಆಗಿರುತ್ತಲ್ಲ ಅದನ್ನ ನಮ್ಗೆ ಆ ಹುಡುಗನ ಪೇರೆಂಟ್ಸ್ ಕೈಯಲ್ಲಿ ಕೊಡ್ತಾರೆ. ಅಂದರೆ ಆ ದುಡ್ಡು ಆ ಹುಡುಗನ ಮುಂದಿನ ವಿದ್ಯಾಭ್ಯಾಸಕ್ಕೆ ಉಪಯೋಗ ಆಗಲಿ ಅಂತ. ಹಾಗಾಗಿ ಅಂಧ ಮಕ್ಕಳು, ನಮ್ಗೆ ಅಂಧ ಮಕ್ಕಳು ಹುಟ್ಟಿದ್ದಾರೆ ಅಂತ ಯಾರೂ ಬೇಜಾರು ಮಾಡ್ಕೋಬೇಡಿ, ಎಲ್ಲ ಇಂಥ ಶಾಲೆಗೆ ತಂದು ಸೇರಿಸಿ ಅಂತ ನಾನು ಹೇಳ್ತೀನಿ.